ಹೋಗ್ಬಾರ ಇಂಥ ಜಾಗ ಅಂತ ಒಂದು ಕಡೆ ಯಾವುದೋ ಒಂದು ಪಾಪ ಪ್ರೈವೇಟ್ ಲ್ಯಾಂಡ್, ಅದು ಎಷ್ಟು ಚೆನ್ನಾಗಿದೆ ಅಂದ್ರೆ ಅಷ್ಟು ಚೆನ್ನಾಗಿದೆ. ಹೋಗಿ ಶೂಟಿಂಗ್ ಮಾಡ್ತಿದ್ದೀವಿ. ಮಾಡ್ತಾ ಮಾಡ್ತಾ ಮಧ್ಯಾಹ್ನದಷ್ಟೊತ್ತಿಗೆ ಇರ್ಬೇಕೇನೋ, ಬೆಳಿಗ್ಗೆಯಿಂದ ಶುರು ಮಾಡಿದ್ದೀವಿ, ಎಲ್ಲರೂ ಇದ್ದೀವಿ, ಎಲ್ಲ ಬಿದ್ದು ಅಲ್ಲೆಲ್ಲ ಏನೇನೋ ಮಾಡಿ ಓಡಾಡಿದ್ದೀವಿ. ಒಂದು ಕೊಳಕ್ ಮಂಡಲದ ಒಂದು ಅಷ್ಟು ಇದೇ ಸಿಕ್ಬಿಡ್ತು.
ಹಾವು.
ಹ್ಞೂ ಬ ಇಲ್ಲ ಮರಿಗಳೆಲ್ಲನೂ
ಹಾ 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 ಹಾ
ಸರಿ ಅಂತ ನೋಡ್ತೀವಿ ಅಲ್ಲೇ.
ಇನ್ವಾಲ್ವ್ ಆಗಿದ್ದಾರೆ ಸಾರಿಗೆ.
ಓಡ್ರ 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 ಓಡ್ರ
ಓಡ್ರು ಓಡ್ರು
ಏನು ಹತ್ತೋದು ಇಳಿಯೋದು,
ಓಡ್ರ ಅದು ಬೆಟ್ಟಗಳು ತೋರ್ಸಿದ್ರು, ಬೆಟ್ಟ.
ಸುಮಾರು ಮೂರು ಎರಡ್ ಮೂರು
ಬೆಟ್ಟಗಳು ಹತ್ತೋದು ಇಳಿಯೋದು.
ಓಡ್ಸಿದ್ರ ಸರ್?
ಕಿಲೋಮೀಟರ್ ಇಳಿಯೋದು.
ಅವಾಗ ಒಂದ್ಸರಿ ಜ್ಞಾಪಿಸ್ಕೊಂಡು ನಾವು ಎಲ್ಲರೂ ಪಾಪ ಮಾತಾಡ್ಕೊಂಡು, ನೂರ ಎಂಟು ದಿನ ರಾಜ್ಕುಮಾರ್ ಹೆಂಗಪ್ಪ ಇದ್ರಿ ಇಲ್ಲಿ ಅಂತ
ಹೌದು ಸರ್.
ಹೌದು,
ಅದೆಲ್ಲ ಮಾತಾಡಿದ್ವಿ ನಾವು. ಯಪ್ಪ ರಾಮ್ನೆ, ಒಂದು ಹೆಜ್ಜೆ ಇಡಕ್ಕಾಗಲ್ಲ ನಿಮಗೆ.
ಹ್ಮ್
ಅದೇನು ಸರ್ ಹೇಳಿ ನೋಡಲ್ಲ ಅಂತಂದ್ವಿ. ಅದು ಹೇಳಿದ್ರಿ, ಹಾ ಸಾ ಚೆನ್ನಾಗಿದೆ ಇಟ್ಕೊಳ್ಳಿ ಇಟ್ಕೊಳ್ಳಿ ಅಂತ.
ಹೇಳಿ ಸರ್, ಹೇಳಿ.
ಅದು ಗೊತ್ತಿಲ್ಲ ನಿನ್ಗೆ, ಅವೆಲ್ಲ ಹೇಳ್ಬಾರ್ದು ಸುಮ್ಮನೆ ಅದನ್ನ ಸಿನಿಮಾದಲ್ಲಿ ನೋಡ್ಬೇಕು, ಅವೆಲ್ಲ ಹೇಳ್ಬಾರ್ದು.
ಸರ್ಪ್ರೈಸ್.
ಅಯ್ಯೋ ಅಯ್ಯೋ ಹ್ಞೂ ಹ್ಞೂ ಹೇಳ್ಬಾರ್ದು, ಅವೇನು ಹೇಳ್ಬಾರ್ದು ಸತ್ವಲ್ಲಿ ಎದಕ್ಕೆ ಇಲ್ಲ, ಏನ್ ನಿಜವಲ್ಲ ಹೇಳ್ಬಾರ್ದು, ನಿಜವಲ್ಲ.
ಅಲ್ಲ, ಒಂದ್ ಲೈನ್ ಬಿಡಿ ಸರ್, ಒಂದ್ ಲೈನ್ ಸರ್. ಸರ್ ನಿಮ್ಮ ಅದ್ರಲ್ಲಿ ಕೇಳಕ್ ಇಷ್ಟ ಸರ್. ಅಲ್ಲ, ಆಡಿಯೋ ಟೆಸ್ಟಿಗೆ ಹೇಳಿದ್ರಿ
ಹ್ಞೂ ಹಾಡಿ ಟೆಸ್ಟಿಂಗ್ ಕೇಳಿದ್ನಲ್ಲ, ಆಶ್ ಪೀಸ್ ಮಾತಾಡ್ತಾರೆ, ಒಂದ್ ಸ್ವಲ್ಪ ಬಿಟ್ನಲ್ಲ ಅಷ್ಟೇ ಆ ಥರದ್ದು.
ಅಷ್ಟಕ್ಕೆ ಥಿಯೇಟರ್ಗೆ ಕರಿಬೇಕು ಅಂತ ನೀವು.
ಹೌದು ಹೌದು ಹೌದು.
ಇಷ್ಟೊಂದ್ ಚಿಕ್ಕದಾಗಾಯ್ತಲ್ಲ, ಉಸಿರು ಕಟ್ದಂಗಾಗಲ್ವಣ?
ಮೂಗೇನ್ ಕುಂಡಿಲೈತಾ ಮಕ್ತಲಲ್ವ ಇರೋದು?
ಆ.
ನಮಸ್ತೆ, ನೀವು ನೋಡ್ತಾ ಇರೋ Filmibeat Kannada, ನಾನು ಯಶವಂತ್. ಸೊ forest ಸಿನಿಮಾದ ಪ್ರಮೋಷನ್ ಅಲ್ಲಿ ನಾವಿದ್ವಿ. ಸೊ ಈಗಾಗಲೇ ಒಂದು ಸೆಗ್ಮೆಂಟ್ ಆಯ್ತು. ಈಗ ಡೈರೆಕ್ಟರ್, ರೈಟರ್ ಅಂಡ್ ಇವ್ನ ಯಾವ ರೀತಿಯಾಗಿ ಇಂಟ್ರೊಡ್ಯೂಸ್ ಮಾಡ್ಲಿ ನಾನು ಎಲ್ಲ, ನೀವು ಯಾವುದೇ ಪಾತ್ರ ಕೊಟ್ಟು ಅರ್ದು ನುಂಗಿ ಎಲ್ಲರೂ ನನ್ನ ನಗಿಸ್ತಾರೆ, ಅಳಿಸ್ತಾರೆ, ಎಲ್ಲಾದ್ರೂ ಕೂಡ ಫೇಮಸ್ ಆಗಿರುತ್ತಾರೆ. Rangayana Raghu ಸರ್ ಕೂಡ ನನ್ನ ಜೊತೆ ಜಾಯ್ನ್ ಆಗಿದ್ದಾರೆ. ಅವ್ರನ್ನ ಮತ್ತೆ welcome ಮಾಡೋಣ. ಸರ್ ನಮಸ್ತೆ. ನಮಸ್ತೆ ನಮಸ್ತೆ, ಹೇಗಿದ್ದೀರಾ
ನಮಸ್ತೆ,
ನಮಸ್ತೆ ನಮಸ್ತೆ.
ಸರ್?
ಚೆನ್ನಾಗಿದೆ.
ಫೈನ್, ಸೂಪರ್, ಫ್ಯಾಂಟಾಸ್ಟಿಕ್, forest ಚೆನ್ನಾಗಿದೆ.
forest ಗಿಂತ ಚೆನ್ನಾಗಿದ್ದೀರಾ? ಸೂಪರ್ ಸರ್, ಕೇಳಕ್ ಚೆನ್ನಾಗಿದೆ. forest ಎವರ್ ಗ್ರೀನ್, ನೀವು ಇನ್ನ ಎವರ್ ಗ್ರೀನ್ ಅಂತ ಸರ್. ಆಮೇಲೆ Rangayana Raghu ಸರ್, ಒಂದಷ್ಟು ಸಿನಿಮಾಗಳು ನೋಡ್ತಾ ಇರ್ತೀವಿ, ಬಟ್ ನೀವು ಪ್ರಮೋಷನ್ ಅಲ್ಲಿ ಬರೋದ್ ಕಮ್ಮಿ. ಸೊ forest ಸಿನಿಮಾಗ್ ಬಂದಿದ್ದೀರಾ.
ಏನಿಲ್ಲಪ್ಪ, ಹಂಗೇನಿಲ್ಲಪ್ಪ, ಬರ್ತೀನಿ ಇದಕ್ಕೆ. ಈಗ ಈ ದಪ್ಪಕ್ಷದಲ್ಲಿ ಬರೆದ ಪ ಒಂದು ಈ ಕೆಲವು ಬರೀತಾರಲ್ಲ ಅಂಡರ್ಲೈನ್ ಮಾಡಿಬಿಟ್ಟು, ಆ ಥರದ್ದು ಪ್ರಧಾನವಾದ ಪಾತ್ರ. ಹಾಗಾಗಿ ಆ ಥರದ ಪಾತ್ರಗಳಿಗೆ ಮಾಡಿದಾಗ ಬರಲೇಬೇಕು.
ಹ್ಮ್
ಅಲ್ಲದೆ ಸುಮ್ಮನೆ ಏನು ಹೇಳ್ದೇ ಇದ್ದಾಗ ನಾನು ಏನೂ ಬರಲ್ಲ. ಇಲ್ಲಿ ಹೇಳೋಂಥ ಸುಮಾರು ತುಂಬ ಇದೆ.
ಕರೆದ್ರೆ ಕರೆದ್ರೆ ಬಂದೇ ಬರ್ತೀರಾ ಸರ್?
ಆ ಕರೆದ್ರೆ ಅಂತಲ್ಲ, ಅಲ್ಲಿ ಅದ್ರದ್ದು ಅದ್ರ ಮಹತ್ವ ನೋಡ್ಕೊಂಡು ಬರಬೇಕಷ್ಟೇ.
ಕರೆದ್ರೆ ಬಂದೇ ಬರ್ತೀರಾ? ಹ್ಮ್ ಹ್ಮ್
ಅಂದರೆ ಸುಮ್ಮನೆ ಬಂದು ಜನಗಳಿಗೆ ಇದು ಹಂಗಿದೆ ಹಿಂಗಿದೆ, ಅದು ಆ ಥರ ಇದೆ ಈ ಥರ ಇದೆ, ಅಲ್ಲದೆ ಇದು ಅದು ಅಂತ ನಾವು ಸುಮ್ಮ ಸುಮ್ಮನೆ ಯಾಕೆ ಕೇಳೋಣ, ಅದಕ್ಕೋಸ್ಕರ ಬರಲ್ಲ. ಇಲ್ಲಿ ನಿಜವಾಗ್ಲೂ ಬೇರೆ ಥರದೊಂದು ವೆರಿ ಗುಡ್ ಎಕ್ಸ್ಪೀರಿಯನ್ಸು, ಬೇರೆ ಥರದೊಂದು. ಇವಾಗ ಯಾರಾದರೂ ಬಂದು ನಮ್ಮ ಕತೆ ಹೇಳಿದ ತಕ್ಷಣ ಇವ್ರು ಯೋಚನೆ ಮಾಡಿದ್ದಾರೆ, ಈ ನೆಲದ ಕತೆ ಹೌದು, ಇಲ್ಲ ಇಲ್ಲೊಂದು ಘಟನೆ ಆಗಿತ್ತು, ಅದ್ರ ನೆನಪು ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಬಂದಾಗ ಏನಾಗುತ್ತೆ ಅಂದರೆ ನಮಗೊಂದು ಖುಷಿ ಆಗುತ್ತೆ. ಅದು ಚಂದ್ರ ಚ ನಮ್ಮ ಚಂದ್ರಮೋಹನ್ ಡೈರೆಕ್ಟ್ರು ಮಾಡಿದ್ರು. ಇದು ಒಂದು ಆ ವಿಚಾರ ಒಂದು ಒಂದು ಸಿಂಗಲ್ಲೇ ಹೇಳಿದ್ದಷ್ಟೇ ಅವ್ರು ಇದನ್ನು, ಇದು ಸರ್ ಇದು ಈ ಥರದೊಂದು ಕತೆ ಅಂತ ನಮಗೆಲ್ಲ ಖುಷಿ ಆಯಿತು.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಒಬ್ರಿಗೊಬ್ರು ಮಾತಾಡ್ಕೊಂಡು, ನಾನು chikkanna, Anish, ಗುರು ಎಲ್ಲ ಒಬ್ರಿಗೊಬ್ರು ಮಾತಾಡ್ಕೊಂಡು ಮಾತಾಡ್ಕೊಂಡು ಇದನ್ನು ಒಪ್ಪಿಸ್ಬಿಟ್ರು ಇದನ್ನು.
ಹೌದು. ಹ್ಮ್
ಅಂದರೆ ಆ ಲೈನೇ ಅಷ್ಟು ಚೆನ್ನಾಗಿದೆ. ಅಂದರೆ ಇಲ್ಲಿ ಒಂದು ದೊಡ್ಡ ನೆನಪು, ಅದು ಗೊತ್ತು ನಿಮಗೆಲ್ಲ ಏನಾಗಿದೆ ಅಂತ, ಆ ಥರದ್ದೊಂದು ನೆನಪು.
ಹ್ಮ್ ಹ್ಮ್ ಹ್ಮ್
ಈ ಕಾಡು ಅಂದ ಕಷ್ಟ ಅನ್ ಅನ್ಕೂ ಅನ್ ಅಂದ್ಕೂಡಲೇ ನಿಮಗೆ ನಿಮ್ಗೆ ಅದು ಕೆಲವರು ಕಾಡನ್ನು ಉಳಿಸೋ ಕತೆ ಮಾಡ್ತಾರೆ, ಇನ್ನು ಕೆಲವರು ಕಾಡನ್ನು ನಾಶ ಮಾಡೋ ಕತೆ ಮಾಡ್ತಾರೆ.
ಹ್ಮ್ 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 ಹ್ಮ್
ಇದು ಕಾಡಲ್ಲಿ ಬಚ್ಚಿಕ್ಕಿರೋ ಕತೆ, ಇದು
ಹ್ಮ್
ಒಂದು ಇದು ಬಚ್ ಬಚ್ ಬಚ್ಚಿಟ್ಟಿರೋ ಕತೆ ಇದು ಇದು ಹಂಗಾಗಿ ಇದು ಒಂದು ಪೂರ್ತಿ ಸಿನಿಮಾ ನಡೆಯೋದೇ ಕಾಡಲ್ಲಿ.
ಹ್ಮ್ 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 ಸೊ ಕಾಡಲ್ಲಿ ಬಚ್ಚಿಟ್ಟಿರುವಂತ ಕಥೆಯನ್ನ ನೀವು ಅದನ್ನ ತೆರೆಯಕ್ ಹೋಗ್ತಾ ಇಲ್ಲ.
ಹಾಗಾಗಿ ಆ ಹೌದು, ಏ ಅಲ್ಲಿ ಬರೀ ಏನು ಬಚ್ಚಿಕ್ಕಿದ್ದೀವಿ ಅಂತ ಅನ್ನೋದು ಮುಖ್ಯ ಅಲ್ವಾ?
ತೆಗಿತೀರಾ ಸರ್?
ಹ್ಞೂ
ಏನು ಬಚ್ಚಿಕ್ಕಿರಿಗೆ ಇವಾಗ ಈ ಕೆಲವರು ಈಗ ಕಾಡನ್ನ ಉಳ್ಸೋಕತೆ ಅಂತಂದರೆ ಗಂಧ, ರಕ್ತಚಂದನ ಇವೆಲ್ಲ ಹೆಂಗೆ ಉಳಿಸ್ಬೇಕು? ಬ ಒಂದು ಮರ ಅಲ್ಲ, ತುಂಬ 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 ಅದರಲ್ಲಿ ಪ್ರಾಣಿ ಪಕ್ಷಿಗಳು, ಕ್ರಿಮಿ ಕೀಟಗಳು ಎಲ್ಲವೂ ನಮ್ಮ ಮನುಷ್ಯನಿಗೆ ಪೂರಕವಾಗಿ ಇರ್ತವೆ.
ಹ್ಮ್ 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 ಹ್ಮ್
ಆ ಥರದ್ದು ಆ ಇದು ಅದು ಉಳ್ಸೋ ಕತೆ.
ಹ್ಮ್
ಇದನ್ನು ನಾಶ ಮಾಡೋ ಕತೆ ಎಲ್ಲ ಕಡ್ದು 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 ಎಲ್ಲ.
ಹ್ಮ್
ಇವಾಗಲೇ ನಮಗೆ ವೆಸ್ಟರ್ನ್ ಘಾಟ್ ನಿಮಗೆ ಅದೆಷ್ಟೋ ಲಕ್ಷ ಎಕರೆ ಎನ್ಕ್ರೋಚ್ ಆಗಿದೆ, ಅವೆಲ್ಲ ನೆನೆಸ್ಕೊಂಡಾಗ ಇದಾಗುತ್ತೆ.
ಹೌದು.
ಇದು ಆ ಥರದ್ದು, ಆ ಥರ ಅದಕ್ಕೆ ಸಂಬಂಧಪಟ್ಟಿದ್ದಲ್ಲ. ಈ ನಾಡಿನ ಜನ ಏನು ಇದೊಂದು ಒಂದು ಏನೋ ಒಂದು ಇದಾಗಿರುತ್ತಲ್ಲ,
ಹ್ಮ್
ಹ್ಞೂ
ಅದರಲ್ಲಿ ಏನು ಬಚ್ಚಿಕ್ಕಿದ್ದಾರೆ, ಅದನ್ನು ನಿಧಿನೋ, ನಗನೋ, ನಾಣ್ಯನೋ, ಮರನೋ, ಗಿಡನೋ, ಬಳ್ಳಿನೋ, ಏನು ಏನು ಬಚ್ಚಿಕ್ಕಿರೋದೇನೋ ಆ ಥರದೊಂದು ವಿಚಾರಕ್ಕೆ ಹೋಗ್ತಾರೆ. ಅದು ತುಂಬ ಚೆನ್ನಾಗಿದೆ ಅಂತ.
ಎಸ್ ಎಸ್ ಆಮೇಲೆ ನಿರ್ದೇಶಕರಿಗೆ ಪ್ರಶ್ನೆ ಮಾಡಬೇಕು, forest ಸೊ ನಮಗೆ ಬಹಳ ಇಂಪಾರ್ಟೆಂಟ್ ಆಗಿರುವಂತ ಒಂದು ಸೋರ್ಸ್ ಅದು. ಸೊ ನಮ್ಮೆಲ್ಲರೂ ಕೂಡ ಈ ತರ ಒಂದು ಕತೆ ಮಾಡಬೇಕು. ಕತೆ forest ಅಂತ ಅಂದಾಗ್ಲೇ ನಮಗೊಂದಷ್ಟು ಕಾಡಲ್ಲಿರುವಂತಹ ಒಂದಷ್ಟು ನಿಗೂಢತೆ, ಸರ್ ಹೇಳ್ದಂಗೆ ಒಂದಷ್ಟು ಇರುವಂತ ನಿಧಿ ಅಂತ ಎಲ್ಲ ಹೇಳ್ತಾರೆ. forest ಅಂದಾಗ ನಿಮ್ಗೆ ಬಂದಿದ್ದು ಫಸ್ಟ್ ಕತೆ ಆದ್ಮೇಲೆ forest ಅಂತ ಟೈಟಲ್ ಇಟ್ಕೊಂಡಿದ್ದ, ಆಮೇಲೆ ಟೈಟಲ್ ಆದ್ಮೇಲೆ ಇವರೇ ಕಾಸ್ಟಿಂಗ್ ಬೇಕು ಅಂತ ಅನ್ಸಿದ್ದು?
ಇಲ್ಲ, ಫಸ್ಟು ಸುಮಾರು ಒಂದು ಹತ್ತು ವರ್ಷಗಳ ಹಿಂದೆ ನನಗೂ ಸತ್ಯವ್ರಿಗೂ ಒಂದು ಲೈನು ಥಾಟ್ ಬಂತು. ಬಟ್ ಇದನ್ನು ಮಾಡೋದಕ್ಕೆ ತುಂಬ ಅನುಭವ ಬೇಕು, ಈ ಕಾನ್ಸೆಪ್ಟನ್ನ ದೊಡ್ಡದಾಗಿ ತಗೊಳ್ಳೋದಕ್ಕೆ ನಮಗೂ ಅನುಭವ ಬೇಕು ಅಂತ ಸುಮಾರು ವರ್ಷ ವೆಯ್ಟ್ ಮಾಡಿದ್ವಿ. ಅದು ಸ್ಕ್ರಿಪ್ಟನ್ನ ಡೆವಲಪ್ ಮಾಡ್ಕೊಂಡು ಬರ್ತಾ ಇದ್ವಿ ಒಂದು ಸುಮಾರು ಒಂದು ಹತ್ತು ವರ್ಷಗಳ ಹಿಂದೆ ಅಂತ ಅಂದ್ಕೊಳ್ಳಿ. ಸೊ ಹತ್ತು ವರ್ಷಗಳ ಹಿಂದೆ ಆದಾಗ ನಾವು ಈ ಮಹದೇಶ್ವರ ಬೆಟ್ಟದ ಬ್ಯಾಕ್ ಡ್ರಾಪ್ ಇಟ್ಕೊಂಡು ಒಂದು ನಾಲ್ಕು ಜನ ಅಮಾಯಕರು ಆ ಒಂದು ಏನೋ ಒಂದು ಟ್ರೆಸರಿಂದ ಬೀಳ್ತಾರೆ ಅಂತ ಅನ್ಕೊಳ್ಳಿ. ಸೊ ಬಿದ್ದಾಗ ಒಂದು ಕ್ಯಾರೆಕ್ಟರೈಸೇಷನ್ನ ಒಂದು ಸ್ಕೆಚ್ ಮಾಡ್ತಾ ಬಂದ್ವಿ ಪ್ರತಿಯೊಂದು ಕ್ಯಾರೆಕ್ಟ್ರು. ಈಗ chikkanna ಇರ್ಬೋದು, ರೈಟ್ ಸೈಡ್ ಕಿವಿ ಕೇಳಲ್ಲ, ಅದು ಹೇಗೆ ಹ್ಯೂಮರ್ ಆಗಿ ಇದು ಮಾಡ್ಕೋತೀವಿ.
ಹ್ಮ್ ಹ್ಮ್
ಸೊ ಅದು Anish ಬಂದು ಒಂದು ಸೀರಿಯಸ್ ಕ್ಯಾರೆಕ್ಟ್ರು, ಸೀರಿಯಸ್ ಕ್ಯಾರೆಕ್ಟ್ರು ಒಂದು ಲವರ್ ಬಾಯ್ ಸೀರಿಯಸ್ ಕ್ಯಾರೆಕ್ಟರ್ ಆಗಿರ್ತಾನೆ.
ಹ್ಮ್
ಆಮೇಲೆ gurunandan ಕ್ಯಾರೆಕ್ಟರ್ ಬಂದು ಆ ಒಂದು ಅಮಾಯಕ ಕ್ಯಾರೆಕ್ಟರ್ ಬೇರೆ.
ಹ್ಮ್
ಬಟ್ ಸ್ಪೆಷಲಿ ನನಗೇನು ಅನಿಸಿದ್ದು ಈ ಸಿನಿಮಾದಲ್ಲಿ Rangayana Raghu sir, specially first time ನಾನು Rangayana Raghu ಸರ್ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ. ಅಷ್ಟು ಇಷ್ಟು ಫ್ರೀಯಾಗಿ ಅವ್ರ ಜೊತೆ ವರ್ಕ್ ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ದೊಡ್ಡ ಸೀನಿಯರು ಕಲಾವಿದರು ಅವ್ರ ಜೊತೆ ಅದು. ಯಾಕೆಂದರೆ ನಾನು ಹೋಗಿ ಸರ್ ಹತ್ರ ಕೂತ್ಕೊಂಡು ಒಂದು ಹತ್ತು ನಿಮಿಷ ಹೇಳಿದಾಗ, ಅಣ್ಣ ನಿಮ್ಗೆ ಈ ಥರ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಕ್ಯಾರೆಕ್ಟರ್ ಹೋಗಿ ಸಾಕು, ನಾನೇನು ಕೇಳಲ್ಲ ಹೋಗು ಅದನ್ನು ಹೇಳಿದ್ರು. ಅಲ್ಲೇ ಒಂದು ಪಾಸಿಟಿವ್ ಎನರ್ಜಿ ಕೊಟ್ಬಿಟ್ರು ನನಗೆ. ನಾನು ಈ ಸಿನಿಮಾ ಈ ಕ್ಯಾರೆಕ್ಟರ್ ನಾನು ಬೇರೆ ಥರ ತೋರಿಸ್ತೀನಿ ಅಂತ. ತುಂಬ ಖುಷಿ ಆಗ್ತದೆ ರಘು ಸರ್ ಜೊತೆ ಮಾತಾಡೋದಕ್ಕೆ. ಆ ಕ್ಯಾರೆಕ್ಟರ್ನ ಬೇರೆ ಲೆವೆಲ್ ತೊಗೊಂಡೋಗ್ಬಿಟ್ರು. ನಾವೇನು ಅನ್ಕೊಂಡಿದ್ವಿ ಸ್ಕ್ರೀನಲ್ಲಿ ಆ ಬ್ಲ್ಯಾಕ್ ಗೋಪಾಲ್ ಸ್ವಾಮಿ, ಮಾಕಲ್ಪಟ್ಟಿ ಗೋಪಾಲ್ ಸ್ವಾಮಿ ಕ್ಯಾರೆಕ್ಟರ್ ಹೆಂಗ್ ಬರುತ್ತೆ ಅಂತ ಅದಕ್ಕೂ ಮೀರಿ ಸಾರ್ ನಿಲ್ಸಿದ್ದಾರೆ. ಸೊ ಆ ವಿಷಯದಲ್ಲಿ ತುಂಬ ಖುಷಿಯಾಗಿದ್ದೀನಿ.
ಸರ್, ಈ ಸಿನಿಮಾದ ರೈಟರ್ ನೀವು.
ಹೌದು.
ಸೊ ನೀವು ಡೈರೆಕ್ಟ್ರು ಸೇರ್ಕೊಂಡಾಗ ಒಂದು ರೈಟಿಂಗ್ ಮಾಡಬೇಕು ಅಂತ ಅಂದಾಗ ಸೊ ಕೆಲವೊಂದು ಚಾಲೆಂಜಸ್ ಇರುತ್ತೆ. ಅದನ್ನು forest ಅನ್ನು ತೋರಿಸ್ಬೇಕು ಅಂತ ಅಂದಾಗ forest ಅಲ್ಲಿ ಇರುವಂತಹ ಒಂದಷ್ಟು ಸನ್ನಿವೇಶ, ಒಂದಷ್ಟು ವಿಷಯಗಳನ್ನು ಕೂಡ ಹೇಳಬೇಕಾಗತ್ತೆ.
ಹೌದು.
ಸೊ ಏನೇನೆಲ್ಲ ತಲೆಯಲ್ಲಿ ಇರುತ್ತೆ ರೈಟರ್ಗೆ?
ಅಲ್ಲ, ಅದೇ ಹೇಳ್ದಂಗೆ ಒಂದು ಲೈನ್ ಇನ್ಸ್ಪೈರ್ಡ್, ಅದು ಒಂದು ಘಟನೆ ನಡೆದಿದೆ ಅಂದರೆ ಊಹಾಪೋಹಗಳ ಮೇಲೆ. ಸೊ ಆ ಇನ್ಸ್ಪೈರೇಷನ್ ಮೇಲೆ ಒಂದು ಟ್ರೆಷರ್ ಹಂಟು ಚೆನ್ನಾಗಿರುತ್ತದೋ ಅಂತ ಅನ್ನಿಸ್ತು ಫಸ್ಟು. ಅದು ಕತೆ, ಚಿತ್ರಕಥೆ ಬರೆಯೋಕ್ಕೆ ಮುಂಚೆನೇ ನಾವು ಕ್ಯಾರೆಕ್ಟ್ರು ಫಿಕ್ಸ್ ಮಾಡಿಕೊಂಡು, ಅದರಲ್ಲೂ ರಘು ಸರು ಮತ್ತು chikkanna ಅವ್ರ ಕ ಕ್ಯಾರೆಕ್ಟ್ರು ಫಸ್ಟೇ ಫಿಕ್ಸ್ ಆಗ್ಬಿಟ್ಟಿತ್ತು. ಸೊ ಇನ್ನು ಉಳಿದಿರೋದು ಮೂರು ಕ್ಯಾರೆಕ್ಟ್ರು. ಸೊ ಯಾರು ತೋರಿಸ್ದೇ ಇರೋದು ಅಂದರೆ ಯೂನಿಕ್, ಇಷ್ಟವರೆಗೂ chikkanna ಅವ್ರು ಮಾಡದೇ ಇರೋ ಅಂಥ ಒಂದು ಪಾತ್ರ ಮಾಡಿದ್ರೆ ನಮಗೆ ಕಟ್ಕೊಡೋಕೆ ಈಸಿ ಆಗುತ್ತೆ.
ಹೌದು.
ರಘು ಸರು ಅಷ್ಟೇ, ನಾವು ಇಷ್ಟು ದಿನ ಬೇರೆ ಬೇರೆ ವೇರಿಯೇಷನ್ಸ್ ನೋಡಿದ್ದೀವಿ. ಸೊ ಮಾಟಗಾರರ ಪಾತ್ರ ಫಸ್ಟ್ ಟೈಮ್. ಆಮೇಲೆ gurunandan ಅವ್ರದ್ದು ಒಂದು ಇನ್ನೋಸೆನ್ಸ್ ಇದೆ ಇಡೀ ಸಿನಿಮಾದಲ್ಲಿ. ಆಮೇಲೆ Anish ಅವ್ರದ್ದು ಒಂದು ಆ್ಯಕ್ಷನ್ ಓರಿಯೆಂಟೆಡ್ ಇದೆ. ಆಮೇಲೆ ಅರ್ಚನಾ ಅವ್ರದ್ದು ಹಾಕಿದ ಎಲ್ಲ ಮಿಕ್ಸ್ ಇದೆ. ಸೊ ಈ ಐದು ಕ್ಯಾರೆಕ್ಟರ್ಗಳನ್ನ ನಾವು ಫಸ್ಟು ಡಿಸೈನ್ ಮಾಡಿಕೊಂಡು ಆಮೇಲೆ ಸ್ಕ್ರೀನ್ ಪ್ಲೇ ಎಣಿ ಎಣಿತಾ ಹೋದು ಸನ್ನಿವೇಶಗಳು. ಸೊ ನಿಮಗೆ ಸನ್ನಿವೇಶ ನೀಟಾಗಿ ಕಟ್ಕೊಟ್ಟಾಗ ಈ ಕ್ಯಾರೆಕ್ಟರ್ ಏನು ರಿಯಾಕ್ಟ್ ಮಾಡುತ್ತಲ್ಲ ಅದೇ ಹ್ಯೂಮರ್.
ಬಟ್ ಬಟ್
ಹ್ಮ್ ಹ್ಮ್ ಹ್ಮ್
ಮೊದಲನೇ ಸೀನಿಂದ ಹಿಡ್ದು ಕೊನೆಯ ಸೀನ್ವರೆಗೂ ನಿಮಗೆ ನಗ್ಸುತ್ತೆ, ಬೈದಲ್ಲೂ ನೀವು ನಗ್ತಾರೆ ಆಡಿಯನ್ಸ್.
ಹ್ಮ್ ಹ್ಮ್ ಹ್ಮ್
ಸೊ ಒಂದೊಳ್ಳೆ ಇದು ಅನ್ಸುತ್ತೆ ನಮಗೆ
ಬಟ್ ಸ್ಟಾರ್ಟಿಂಗ್ ನಾವು ಸ್ಕ್ರಿಪ್ಟು ಎಲ್ಲ ಕ್ಯಾರೆಕ್ಟರ್ಗಳು ಡಿಸೈನ್ ಮಾಡಿದಾಗ ನಿಜವಲ್ಲೂ ಅಂದ್ಕೊಂಡಿರಲಿಲ್ಲ ಇವರು ಕತೆಗೆ ಒತ್ತು ಕೊಟ್ಟು. ಯಾರು ನಾವು Anish ಹತ್ರ ಹೋಗಿರ್ಬೋದು, chikkanna ಹತ್ರ ಹೋಗಿರ್ಬೋದು. ಫಸ್ಟ್ ಅಪ್ರೋಚು ನನಗೆ ಈಸಿ ಅಂದರೆ chikkanna. ಅವ್ರ ಹತ್ರ ಅಪ್ರೋಚ್ ಹೋದಾಗ ಅವ್ರು ಎನಿ ಟೈಮ್ ನಾನು ಬಂದಾಗ ಬನ್ನಿ ಮಾಡೋಣ ಅಂತಾರೆ ಹೊರತು ಅದು ನೋಡೋಣ ಆ ಥರ ಇಲ್ಲ. ಆ್ಯಕ್ಚುಲಿ ಉಪಾಧ್ಯಕ್ಷ ಹಿಟ್ಟಾಗಿತ್ತು.
ಹ್ಮ್ ಹ್ಮ್
ಸೊ ಆ ಟೈಮಲ್ಲಿ ಒಂದು ಕ್ಯಾರೆಕ್ಟರ್ ಕೇಳಿ ಚಂದ್ರಮೋಹನ್ಗೋಸ್ಕರ ನಾನು ಮಾಡ್ಬೇಕು ಸಿನಿಮಾ ಅಂತ, ಬಟ್ ಸಬ್ಜೆಕ್ಟ್ ಕೇಳಿ ತುಂಬ ಇಷ್ಟಪಟ್ಟರು.
ಹ್ಮ್
ಆಮೇಲೆ Anish ಕೂಡ, ಅವರು ಕೂಡ ಕಂಟಿನ್ಯೂ ಸೋಲೋ ಹೀರೋ ಆಗಿ ಸಿನಿಮಾಗಳು ಮಾಡ್ಕೊಂಬರ್ತಿದ್ದಾರೆ.
ಹೌದು
ಅವ್ರ ಹತ್ರ ಹೋದಾಗೂ ಕೂಡ ಟೈಮ್ ತಗೊಳ್ಳಿಲ್ಲ, ಇಮ್ಮಿಡಿಯೇಟು ಸ್ಕ್ರಿಪ್ಟ್ ಮೇಲೆ ಇಂಟ್ರೆಸ್ಟ್ ಕೊಟ್ಬಿಟ್ಟು ಅವರು ಒಪ್ಕೊಂಡ್ರು. gurunandan ಸರ್ ಕೂಡ ಅಷ್ಟೇ. ಸೊ ಎಲ್ಲರೂ ಒಂದು ಪಾತ್ರವಾಗಿ ನೋಡಲಿಲ್ಲ, ಸಿನಿಮಾ ಒಂದು ಕತೆ, ಈ forest ಸಿನಿಮಾ ಹೇಗೆ ಬರುತ್ತೆ ಅನ್ನೋ ಒಂದು ಇಮ್ಯಾಜಿನೇಷನಲ್ಲಿ ಎಲ್ಲ ಒಪ್ಕೊಂಡ್ರು.
ಸರ್, ಈಗ ಸೋಲೋ ಹೀರೋಗಳನ್ನ ಕರ್ಕೊಂಬಂದು ಮಲ್ಟಿ ಸ್ಟಾರ್ ಅಂತ ಮಾಡಿದಾಗ ಅದೊಂದು ಜವಾಬ್ದಾರಿ ಹೆಂಗಿರುತ್ತೆ?
ಏ ತುಂಬ ಇರುತ್ತೆ ಸರ್, ಅದು ತುಂಬ ಚೆನ್ನಾಗಿರುತ್ತೆ.
ಹ್ಮ್
ಯಾಕೆಂದರೆ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಅದೇ ಒಂದು ವ್ಯಾಲ್ಯೂ ಕೊಡಬೇಕು, ಹಾಂ ಅದು ಕೊಡಬೇಕು.
ಜಸ್ಟಿಸ್.
ಆಮೇಲೆ ಈಗ Anish ಸರ್, gurunandan ಐದು ಒಂದು ಇಡೀ ಸಿನಿಮಾದಲ್ಲಿ ಒಂದೇ ಫ್ರೇಮಲ್ಲಿ ಐದು ಜನ ಆರ್ಟಿಸ್ಟ್ಗಳಿಗೂ ಅದೇ ಆದಂಥ ಪ್ರಾಧಾನ್ಯತೆ ಕೊಡಬೇಕು. ಅದೊಂದು ದೊಡ್ಡ ಚಾಲೆಂಜಿಂಗ್ ನಮಗೆ.
ಹ್ಮ್ ಹ್ಮ್ ಈಗ Rangayana Raghu ಸರ್ ಫಸ್ಟೇ ಹೇಳ್ತಾ ಇದ್ದೆ ನಾನು, ಅವರು ಸಿಕ್ಕಾಪಟ್ಟೆ ಎಲ್ಲಾ ತರ ಪಾತ್ರಗಳು ಮಾಡ್ಬಿಟ್ಟಿದ್ದಾರೆ, ಬ್ಯಾಲೆನ್ಸ್ ಯಾವ್ದು ಉಳಿಸೇ ಇಲ್ಲ ಅಂತ. ಸೊ ಅವರಿಗೆ ಒಂದು ಪಾತ್ರ ಹೆಣಿಬೇಕು ಅಂತ ಅಂದಾಗ ಹೆಂಗೆ, ಆಮೇಲೆ ಅವ್ರನ್ನ ಒಪ್ಪಿಸ್ಬೇಕು ಅನ್ನೋದು ಹೆಂಗೆ?
ಹಾಂ ಸಿ ಫಸ್ಟು ನಮಗೆ ಮೂರು ಡಿಸೈನು ರೆಡಿಯಾಗಿತ್ತು.
ಹ್ಮ್
ರಘು ಸರ್ನ ಮಾಡಲೇಬೇಕು ಅವ್ರ ಜೊತೆ ವರ್ಕು ಅಂದಾಗ, ಅವ್ರಿಗೆ ಸ್ಪೆಷಲ್ ಆಗಿ ಏನು ಮಾಡಬೇಕು ಅಂತ ಅಂದಾಗ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಕ್ಯಾರೆಕ್ಟರೈಸೇಷನ್ ಮಾಡೋಣ, ಮಾಕಲ್ಪಟ್ಟಿ ಗೋಪಾಲ್ ಸ್ವಾಮಿ ಕ್ಯಾರೆಕ್ಟರೈಸೇಷನ್ ಮಾಡೋಣ ಅಂತ ಡಿಸೈನ್ ಮಾಡಿ ಆ ಡಿಸೈನ್ ಎಲ್ಲ ಪಕ್ಕ ಸ್ಕೆಚ್ ಹಾಕೊಂಡು ಸಾರ್ ಹತ್ರ ಹೋಗಿ ಕೂತ್ಕೊಂಡ್ವಿ.
ಹ್ಮ್ ಹ್ಮ್
ಸೊ ಹಾಗಾಗಿ ನಮಗೆ ಈಸಿ ಆಯಿತು ಆ ವಿಷಯ.
ಹಾಂ, ಬರೀತಾ ಇರ್ಬೇಕಂದ್ರೆ ರಘು ಸರ್ ಮೈಂಡಲ್ಲಿದ್ದರು ಆ್ಯಕ್ಚುಲಿ ಹಾಂ ರಘು ಸರ್ನ ಅದು ಫಿಕ್ಸ್ ಆಗ್ಬಿಟ್ಟಿದ್ದಾವೆ ನಾವು, ಇದು ರಘು ಸರೇ ಬೇಕು ನಮ್ಗೆ ಇದಕ್ಕೆ ಅಂತ.
ಹಾಂ ಅದು ಅದೊಂದು ಕ್ಯಾರೆಕ್ಟರ್ ಮಾತ್ರ ನಮ್ಗೆ ರಘು ಸರೇ ಮೊದಲು ಬಂದಿದ್ದು, ಅವರೇ ಮಾಡಬೇಕು.
ಸರ್ ಮಾಟ ಮಂತ್ರ ಅಂತ ಅಂದಾಗ ಹೆಂಗೆ ಸರ್ ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಮಾಡಿಸಿದ್ರೆ ಇಲ್ಲ ಅದೇ ಕಾಸ್ಟ್ಯೂಮ್?
ಅಲ್ವಾ ಅಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಹೊತ್ತು ನೋಡಿ, ಅದು ಆ ತಾಯ್ತ ಬಂದು ನಿಮ್ ಕುತ್ತಿಗೆಗೆ ಬಿದ್ದದ್ ನೋಡಿ.
ಹ್ಮ್
ನನಗೆ ಮಾಟ ಮಂತ್ರ ಮಾಡಕ್ ಕಾಣ್ತೀರಾ?
ಇಲ್ಲ, ನಾನೇ ಆ ಥರದ್ದು ಯಾವತ್ತೂ ಮಾಡಿರಲಿಲ್ಲ. ಅದು ಪ ಆಮೇಲೆ ತಿರ್ಗಾ ಇದು ಬೇರೆ ಥರದ್ದು ಯೂನಿವರ್ಸಲ್ ಮಾಟ ಮಂತ್ರದಲ್ಲ, ಪಕ್ಕಾ ಲೋಕಲ್ ಲೋಕಲ್ ಮಾಡ್ ಮಂತ್ರದ ಅದನ್ನೆಲ್ಲ ತುಂಬ ಚೆನ್ನಾಗಿ ವರ್ಕ್ ವರ್ಕ್ ಮಾಡಿದ್ದಾರೆ. ಇವಾಗ ಆ ಕಥೆನ ಅದನ್ನು ನೋಡಿ, ಮಾಕಲ್ಪಟ್ಟಿ ಏನೋ ಅದೇನೋ ಅದಕ್ಕೊಂದು ಅದಕ್ಕೊಂದು ಚರಿತ್ರೆ ಹುಡುಕಿದ್ರು.
ಹ್ಮ್
ಹ್ಮ್
ಅದು ಯಾರು ಅದನ್ನು ಕೊಳ್ಳೇಗಾಲದ ಮೂಲಕ ಅದು ಹೋದರೆ ಅಲ್ಲಿ ಅದೊಂದು ವೃತ್ತಿ ಇದೆ ಪಾಪ. ನಾವೇನದು ಯಾಕೆ ಏನೋ ಅದು ರಿಸಲ್ಟ್ಸ್ಗಳು ನಾವೇನೋ ಮಾತಾಡೋದು ಬೇಡ.
ಹ್ಮ್ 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 ಹ್ಮ್
ಅದೊಂದು ವೃತ್ತಿ ಮಾಡ್ಕೊಂಡಿದ್ದಾರೆ ಸುಮಾರು ಜನ. ಅಲ್ಲಿಂದ ಬಂದೆಲ್ಲ ಬೆಂಗಳೂರಿಗೆಲ್ಲ ಬೋರ್ಡ್ ಹಾಕ್ಕೊಂಡಿದ್ದಾರೆ, ನೀವು ನೋಡಿದ್ರೆ ಕೊಳ್ಳೇಗಾಲದ ಜ್ಯೋತಿಷ್ಯರು ಹಂಗೆ ಹಿಂಗೆ ಅಂದ್ಕೊಂಡು. ಆದರೆ ಇದಲ್ದೇ ಒಂದು ಬೇರೆ ಥರದೊಂದು ಸಿದ್ಧಿ ಮಾಡ್ಕೊಂಡಿರ್ತಾರಲ್ಲ ಆ ಥರದವರು, ಆ ಡಿಸೈನ್ ಆ ಕ ಪಾತ್ರ ಡಿಸೈನು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ರು. ಅದು ಕೊಳ್ಳೇಗಾಲದ ಪ್ರಾಂತ್ಯದಲ್ಲಿ ಇದ್ದಂಥವನು ಅವನು ಅವನು ಆಮೇಲಿಂದ ಈ ಭಾಳ ದೊಡ್ಡ ಚಾಲೆಂಜ್ ಅಂದರೆ ಈ forest ಕತೆ ಮಾಡ್ಕೊಂಬಿಟ್ಟಿದ್ದಾರೆ,
ಹೌದು ಸರ್,
ಹಾಂ
ಎಲ್ಲೂ ಪರ್ಮಿಷನ್ ಸಿಗಲ್ಲ. ಹೋಗ್ಬಾರ್ದು ಜಾಗಕ್ಕೆಲ್ಲ ಹೋಗ್ಬಿಟ್ಟಿದ್ದೀವಿ.
ಗೊತ್ತು. ಹೌದು.
ಹ್ಮ್ ಹ್ಮ್ ಹ್ಮ್
ಹೋಗ್ಬಾರ್ದು ಇಂಥ ಜಾಗ ಅಂತ ಒಂದು ಕಡೆ ಯಾವುದೋ ಒಂದು ಪಾಪ ಪ್ರೈವೇಟ್ ಲ್ಯಾಂಡ್ ಅದು ಎಷ್ಟು ಚೆನ್ನಾಗಿದೆ ಅಂದ್ರೆ ಅಷ್ಟು ಚೆನ್ನಾಗಿದೆ. ಹೋಗಿ ಶೂಟಿಂಗ್ ಮಾಡ್ತಿದ್ದೀವಿ, ಮಾಡ್ತಾ ಮಾಡ್ತಾ ಮಧ್ಯಾಹ್ನದ ಅಷ್ಟೊತ್ತಿಗೆ ಇರಬೇಕೇನೋ, ಬೆಳಗ್ಗೆಯಿಂದ ಶುರು ಮಾಡಿದ್ದೀವಿ, ಎಲ್ಲರೂ ಇದ್ದೀವಿ, ಎಲ್ಲ ಬಿದ್ದು ಅಲ್ಲೆಲ್ಲ ಏನೇನೋ ಮಾಡಿ ಓಡಾಡಿದ್ದೀವಿ. ಒಂದು ಕೊಳಕ್ ಮಂಡಲದ ಒಂದು ಅಷ್ಟು ಇದೇ ಸಿಕ್ಬಿಡ್ತು.
ಹೌದು.
ಹ್ಞೂ ಇಲ್ಲ ಮರಿಗಳೆಲ್ಲನೂ
ಹಾ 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 ಹಾ
ಸರಿ ಅಂತ ಅದು ನೋಡ್ತೀವಿ ಅಲ್ಲೇ ಇದ್ದಾರೆ. ಆಮೇಲೆ ಸರಿ ಪಾಪ ಸಮ್ಮು ಇವರು ಅಯ್ಯೋ ಸರ್ ಬೇಡ ಅಂದ್ಬಿಟ್ಟು ಒಂದು ಮೂರು ಗಂಟೆಗೇನೆ ಆ ಜಾಗ ಬಿಟ್ಟು ಬಂದ್ಬಿಟ್ವಿ ಈ ಕಡೆಗೆ.
ಹ್ಮ್ ಹ್ಮ್ ಹೌದು ಹೌದು.
ಅಂದರೆ ಈ ಪರ್ಮಿಷನ್ ಎಲ್ಲೂ ಇಲ್ಲ ರೀ. ಫಿಲ್ಮ್ ಶೂಟಿಂಗ್ ಮಾಡೋದು ಎಷ್ಟು ದೊಡ್ಡ ಸಮಸ್ಯೆ ಆಗಿದೆ ಅಂತಂದರೆ ನಿಮಗೆ forest ಪರ್ಮಿಷನ್ ಕೊಡಲ್ಲ, ರೈಲ್ವೆ ಸಿಗಲ್ಲ, ಏನು ಎಲ್ಲಿ ಕ್ಯಾಮ್ರಾ ಇಟ್ರು ಯಾರ್ಯಾರೋ ಬಂದು ಎಲ್ಲಿ ಯಾರು ನೀವು,
ಹ್ಮ್ ಹ್ಮ್
ಹ್ಞೂ
ನಾವು ನೆಕ್ಸಲಿಸ್ಟು ಟೆರರಿಸ್ಟು ಅನ್ನಂಗೆ ಬಂದ್ಬಿಡ್ತಾರಪ್ಪ ರಾಮ ರಾಮ. ಅದೊಂದು ಪಾಪ ಹೆಂಗೋ ಅಂದ್ಕೊಂಡು ನಮಗೆ. ಬಟ್ ಆ ಕಡೆ ನಮಗೆ ಸಕಲೇಶ್ಪುರ ಡೌನ್ ಮಡಿಕೇರಿ ಸುತ್ತಮುತ್ತ ಅಲ್ಲಿ, ಯಾಕಂದರೆ ಗಂಧದ ಗುಡಿ ಸಿನಿಮಾ ನೋಡಿ ತುಂಬ ಒಳ್ಳೆ forest ಆಫೀಸರ್ಸ್ಗಳು ಸುಮಾರು ಜನ ಇದ್ದಾರೆ.
ಬಟ್ ಮಡಿಕೇರಿ ಸಂಪಂಜ ಜಾಗ.
ಹ್ಮ್ ಹ್ಮ್
ಗಂಧದ ಗುಡಿ ಸಿನಿಮಾ ನೋಡ್ಕೊಂಡು forest ಆಗಿರೋರು ಎಲ್ಲರಿಗೂ ಪಾಪ ಇವ್ರ ಸ್ನೇಹಿತರು ಎಲ್ಲರೂ ಅವ್ರಿಗೆಲ್ಲರಿಗೂ ಭಾಳ ಖುಷಿ, ಏ ನಾನು ಈ ಸಿನಿಮಾ ನೋಡ್ಬಿಟ್ಟು ಆಗಿದ್ದು ಅಂತ ಅವರೆಲ್ಲನೂ ಅವರೆಲ್ಲನೂ ನೋಡಿ ಇಷ್ಟು ಮಾಡ್ಬೋದು ನೀವು ಅಷ್ಟೇ.
ಹ್ಮ್
ಅದು ತಿಕ್ forest ಗೆ ಹೋಗಂಗಿಲ್ಲ, ನೈಟ್ಗಳು ನೈಟ್ ಮಾಡಂಗಿಲ್ಲ ಅನಿಮಲ್ಸ್ದು.
ಹ್ಮ್ ಹ್ಮ್.
ಅದ್ರದ್ದು ಏನೇನೋ ತುಂಬ ಹೆಲ್ಪ್ ಮಾಡಿದ್ರು ಇವ್ರ ಸ್ನೇಹಿತರೆಲ್ಲ ಇವರು ನಮ್ಮ.
ಹೌದು ಹೌದು.
ಸರ್, ಆಮೇಲೆ ನೀವು ಹೇಳಿದ್ರಿ ಕೆಲವೊಂದು ಪರ್ಮಿಷನ್ ಸಿಗ್ತಿಲ್ಲ ಅಂತ. ನಾನು ಎಲ್ಲೋ ಒಂದು ಓದಿದ್ ನೆನಪು ಸರ್, ಅವಾಗ ಆರ್ಟಿಕಲ್ ಅಲ್ಲಿ ಓದಿದ್ ನೆನಪು. ಈಗ ಸಿನಿಮಾದವರೆಲ್ಲ ಬಂದ್ಬಿಡ್ತಾರೆ, ಏನೋ ಸಣ್ಣ ಪುಟ್ಟ ಸೆಟ್ ಎಲ್ಲ ಹಾಕಿ ಹೋಗ್ಬಿಡ್ತಾರೆ, ಕೆಲಸ ಮುಗಿತಿದ್ದಂಗೆ ಅದನ್ನೆಲ್ಲ ರಿಮೂವ್ ಮಾಡಲ್ಲ, ಹಂಗಂಗೆ ಬಿಟ್ಟು ಹೋಗ್ಬಿಡ್ತಾರೆ, ಕಾಡು ಸ್ವಲ್ಪ ಅದರಿಂದ ಒಂಚೂರು ನಾಶ ಆಗುತ್ತೆ ಅನ್ನೋದೆಲ್ಲ.
ಹೌದು, ಅದು
ಸೊ
ನಾಶ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ನಾವು ಈಗ ನೋಡಿ, ನಾವು ಎಷ್ಟು ಮೇಲ್ಕೋಟೆಗೆ ಅದು ಎಷ್ಟು ಸರಿ ಹೋಗಿ ಯಾರ್ಯಾರೋ ಹೋಗಿ ಬಣ್ಣ ಹೊಡೆದು ಏನೋ ಗಬ್ಬೆ ಬರ್ಸ್ಬಿಟ್ಟಿದ್ದೆವು, ಅದಕ್ಕೇನೋ ಒಂದು ಕ್ವಾಲಿಟಿ ಇರುತ್ತೆ, ಅದು ಇರುತ್ತೆ, ಅದು ಮಾಡ್ಬೋದು.
ಪೊಲ್ಯೂಷನ್.
ಬಟ್ ನಮ್ಮ ಇವ್ರು ಅದನ್ನೆಲ್ಲ ಕಾಷನ್ಸ್ ತೊಗೊಂಡಿದ್ರು, ತುಂಬ ಕಾಷನ್ಸ್ ತೊಗೊಂಡ್ಬಿಟ್ಟಿರು. ಆಮೇಲಿಂದ ನಿಮಗೆ ಗೊತ್ತೋ ಇರೋ, ನಾವು ಯಾರು ಕ ಯಾರು ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿಕೊಂಡು ಕ್ಯಾರವ್ಯಾನ್ಗಳು ನಾವು ತಗೊಂಡು ಹೋಗಿರ್ಲಿಲ್ಲ, ಯಾಕಂದರೆ ಅಲ್ಲಿ ನಿಲ್ಸೋಕ್ಕೆ ಜಾಗ ಇಲ್ಲ, ಎಲ್ಲೋ ಹೋಗ್ತೀವಿ ಅಂದ್ಕೊಂಡು.
ಹೌದು ಹೌದು.
ಆಮೇಲೆ ಆದಷ್ಟು ಚಿಕ್ಕದೊಂದು ಜನ್ರೇಟ್ ಇಟ್ಕೊಂಡು, ಆಮೇಲೆ ಅದು ಎಲ್ಲ ನಾವು ಕುಡಿದಿದ್ದು ಪಡೆದಿದ್ದು ಬಂದ್ಕೊಂಡು ಇಮ್ಮಿಡಿಯೇಟ್ ಅಲ್ಲೇ ಒಂದು ಕವರ್ ತಂದು ಹಾಕಿ ನಮಗೆಲ್ಲರಿಗೂ ಒಂದು ಎಲ್ಲರಿಗೂ ಅಲ್ಲಿ ಸರ್ ಏನು ಬಿಸಾಕೋದು ಬೇಡ, ಆಮೇಲೆ ಪರ್ಮಿಷನ್ ಕೊಡಲ್ಲ, ಈಗ ನಾವೇನೋ ಮಾಡ್ಬಿಟ್ಟು ಹೋಗ್ತೀವಿ, ಆಮೇಲೆ ಏಯ್ ನೀವು ಸಿನಿಮಾದವ್ರು ಬಂದು ಹಾಳು ಮಾಡ್ಬಿಟ್ರಿ ಕಣ್ರಿ
ಹೌದು
ಹ್ಮ್
ಅಂತಾರೆ, ಬೇಡ. ಅದಕ್ಕೊಂಥರ ಅದ್ರದ್ದೆಲ್ಲ ಕಾಷನ್ಸ್ ತುಂಬ ಕೇರ್ಫುಲ್ಲಾಗಿ ತೊಗೊಂಡು ಊಟ ತಿಂಡಿಗೆಲ್ಲ ಮತ್ತೆ ರೋಡಿಗೆ ಬರ್ತಾ ಇದ್ವಿ, ಎಷ್ಟೇ ಒಳಗೆ ಹೋದ್ರು ಊಟ ತಿಂಡಿ ಅಲ್ಲೆಲ್ಲೂ ಮಾಡ್ತಿರ್ಲಿಲ್ಲ, ಮತ್ತೆ ರೋಡಿಗೆ ಬಂದ್ಬಿಡ್ತಾ ಇದ್ವಿ, ರೋಡಲ್ಲಿ ಬಂದು ಊಟ ಮಾಡ್ಕೊಂಡು ಮತ್ತೆ ಹೋಗ್ತಾ ಇದ್ವಿ.
ಹ್ಮ್
ಆ ಥರದ್ದೇನೋ ಆ ಥರದ್ದೆಲ್ಲ ಕೆಲವು
ಹ್ಮ್ ನಿಮ್ ಕಾಲಿಗೆ ಹಾವು ಸುತ್ಕೊಂಡ್ಬಿಟ್ಟಿದೆ ಅಂತಲ್ಲ ಸರ್?
ಸುತ್ಕೊಳ್ಳೋದ ಇನ್ನು ಅನಕೊಂಡಾನೆ ಬಂದಿತ್ತು ಅಂತಂದ್ರಿ ನಾನು ಹೇಳಿದ್ನಲ್ಲ, ಇದು ಅದು ಯಾವ ಇಟ್ಟು ದಪ್ಪ ಬೇಡ ರೀ, ಸಣ್ಣ ನೋಡ್ರೆ ಸಾಕು. ಅಯ್ಯೋ ರಾಮ, ಅಯ್ಯೋ ಅಯ್ಯೋ ಅಯ್ಯೋ, ನಾನು ಮುಟ್ಟಿದ್ರೆ ಕೇಳಿ ನಾನು ನಾನು ಡೈರೆಕ್ಟ್ ಡೈರೆಕ್ಟ್ ಬನ್ನಿ ಕರ್ಕೊಂಬಂದ್ ಕರ್ಕೊಂಬಂದ್ ತೋರಿಸ್ಬಿಟ್ಟೆ.
ನಿಮ್ಗೆ ಭಯ ಆಗುತ್ತೆ ಸರ್?
ಅದು ಯಾವ್ಯಾವ್ದು ಅಂದ್ಬಿಟ್ಟು ನೋಡ್ಬಿಟ್ಟು ಇವರು ಇವರು ಅಂತ ಅಲ್ಲಿ ಒಳಗೆ ನಕ್ಕೊಂಬಿಟ್ರು ಸಾರಿ ಅಂತ. ನೀನು ಇಡೀ ಸಿನಿಮಾ ನೈಟ್ ಶೂಟ್ ಮಾಡಿದ್ವಿ, ಎಚ್ ಎಮ್ ಟಿಲ್ ಮಾಡಿದ್ವಿ, ಮತ್ತೆ ಅಲ್ಲಿ ಸಕಲೇಶ್ಪುರ ಹೋಗಿ ಕೊಳ್ಳೆಗಾಲಕ್ಕೆ ಹೋದ್ವಿ, ಯಾವ್ಯಾವ ಕಾಡ್ಗೋ ಕರ್ಕೊಂಡು ಹೋಗ್ಬಿಟ್ರು ನಮ್ಮನ್ನ.
ಹ್ಮ್ ಹ್ಮ್
ಕರ್ಕೊಂಡು ಹೋದ್ರೆ ಎಲ್ಲನೂ ಕರ್ಕೊಂಡೋಗಿ ನೋಡಿ ಹೇಳ್ತೇನೆ, ಅದು ದೇವ್ರ ದಯ, ಮಾದೇಶ್ವರನ ಕೃಪೆ, ಯಾರಿಗೂ ಏನೂ ಆಗ್ಲಿಲ್ಲಪ್ಪ.
ಹಾಂ ಸರ್.
ಹೌದು.
ಸತ್ಯವಾಗ್ಲೂ ಹೇಳ್ತೀನಿ ಅಪ್ಪ, ನಮ್ಮ ಮಧ್ಯೆ ಪಾಪ ಅದು ಒಂದೇ ಹೆಣ್ಮಗ.
ಬಟ್ ಸ ಬಟ್ ಸರ್ ನನಗೆ ಫಸ್ಟ್ ಕಂಡೀಷನ್ ಹಾಕಿದ್ದು, ಅವರು ನನಗೆ ಓಡೋಕ್ಕಾಗಲ್ಲ ಆಗಲ್ಲ ಅಂತ.
ಹ್ಮ್
ನನ್ನ ಸ್ಕ್ರಿಪ್ಟ್ ಇಡೀ ಪೂರ್ತಿ ಓಡೋದು ಭಯ ಅವು ಇವು ಇದೆ. ಸಾರ್ಗೆ ಹೆಂಗೆ ಕನ್ವೆ ಮಾಡಲಿ ನಾನು, ಹೆಂಗೆ ಶೂಟಿಂಗಲ್ಲಿ? ಬಟ್ ಸಾರ್ ನಂಗೆ ಗೊತ್ತಿಲ್ಲ, ನನ್ನ ಅದೃಷ್ಟ ಏನೋ, ಸಾರ್ ಎಲ್ಲೂ ಕೂಡ ಒಂದು ಶಾರ್ಟಲ್ಲೂ ಕೂಡ ಭಯ ಬೀಳೋದು ಓಡೋದೇ ಆಗಲಿ ಇನ್ವಾಲ್ವ್ ಆಗಿದ್ದಾರೆ ಸಾರ್ಗೆ.
ಓಡ್ರ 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 ಓಡ್ರ
ಓಡ್ರು ಓಡ್ರು
ಏನು ಹತ್ತೋದು ಇಳಿಯೋದು,
ಹೌದು, ಸುಮಾರು ಮೂರು
ಓಡ್ರ ಹತ್ತೋದು ಬೆಟ್ಟಗಳು ತೋರ್ಸಿದ್ರು ಬೆಟ್ಟ.
ಬೆಟ್ಟಗಳು ಹತ್ತೋದು ಇಳಿಯೋದು,
ಎರಡು ಮೂರು ಕಿಲೋಮೀಟರ್ ಹಿಡಿಯೋದು
ಓಡ್ಸಿದ್ರ ಸರ್?
ಆ
ರನ್ನಿಂಗ್ ಇತ್ತಾ?
ರನ್ನಿಂಗ್.
ರನ್ನಿಂಗು ಬೆಟ್ಟಗಳು ಹತ್ತೋದಂತೆ ನೀವು ಕೊಳ್ಳೆಗಾಲದಲ್ಲಿ. ಅದ್ ಯಾವ ಮಾದೇಶ್ವರ ಬೆಟ್ಟ ಹಿಂದಕ್ಕೆ ಹೋಗ್ಬಿಟ್ರೆ ಏನ್ ಅದ್ಭುತವಾದ ಲೊಕೇಶನ್ ರೀ ಅದು.
ಸರ್.
ಎಷ್ಟು ಒಳ್ಳೆ ಎಷ್ಟು ಒಳ್ಳೆ ಹಳ್ಳಿ ರೀ ಅದನ್ನ.
ಹ್ಮ್
ನಿಜವಾಗ್ಲೂ ಅಲ್ಲಿಗೇನು ಪಾಪ ಅವ್ರಿಗೇನು ಕರೆಂಟು ಹೋಗಿಲ್ಲ, ಹಳ್ಳಿ ಜನಕ್ಕೆ ಪಾಪ ಕರೆಂಟು ಹೋಗಿಲ್ಲ ನಿಜವಾಗ್ಲೂ.
ಓ
ಅಂಥ ಹಳ್ಳಿಗಳಿಗೆಲ್ಲ ಕರ್ಕೊಂಡು ಹೋಗಿ ಆ ಬೆಟ್ಟಗಳು ತೋರಿಸಿ ನಮಗೆ ಆವಾಗ ಒಂದ್ಸರಿ ಜ್ಞಾಪಿಸ್ಕೊಂಡು ನಾವು ಎಲ್ಲರೂ ಪಾಪ ಮಾತಾಡ್ಕೊಂಡು ನೂರ ಎಂಟು ದಿನ ರಾಜ್ಕುಮಾರ್ ಹೆಂಗಪ್ಪ ಇದ್ರಿ ಇಲ್ಲಿ ಅಂತ
ಹಾಂ ಸರ್.
ಹೌದು
ಅದೆಲ್ಲ ಮಾತಾಡಿದ್ವಿ ನಾವು. ಯಪ್ಪ ರಾಮ್ನೆ, ಒಂದು ಹೆಜ್ಜೆ ಇಡೋಕ್ಕಾಗಲ್ಲ ನಿಮಗೆ ಅಂತ.
ಹ್ಮ್ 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 ಹ್ಮ್
ಅದು ಕುರ್ಚಿಲ್ ಕಾಡೋದು ದೊಡ್ಡ ದೊಡ್ಡ, ಈಗ ಸಕಲೇಶ್ಪುರಕ್ಕೆ ಹೋಗಿದ್ದು ನಮ್ಗೆ ದೊಡ್ಡ ಕಾಡು ಸಿಕ್ತು.
ಹ್ಮ್ ಹ್ಮ್
ಇದೆಲ್ಲ ಕೊಳ್ಳೆಗಾಲ ಸುತ್ತಮುತ್ತ ಇರೋದು ಕುರ್ಚಿಲ್ ಕಾಡು, ನಿಮ್ಗೆ ಒಂದು ಹೆಜ್ಜೆ ಇಡೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಹ್ಞೂ ಅಂಥ ಕಡೆ ಎಲ್ಲ ಮಾಡಿ ಅಷ್ಟು ದೂರ ಇಷ್ಟು ದೂರ ಇಷ್ಟು ದೂರ ಅಷ್ಟು ದೂರ ಅಂದ್ಕೊಂಡು
ಒಂದೊಳ್ಳೆ ಅನುಭವ ಅಂತೂ ಕೊಡ್ಸಿದೆ ಸರ್.
ಹೌದು.
ಫ್ಯಾಂಟಾಸ್ಟಿಕ್ ಹೇಳ್ತೀನಿ ಕೇಳಿ, ಹ್ಞೂ ತುಂಬ ಒಳ್ಳೆ ಅನುಭವ.
ಹ್ಮ್ ಎಸ್
ಯಾಕಂದ್ರೆ ಆಮೇಲೆ ನಮ್ಮದು ಇವರ ಇವ್ರ ಇವ್ರ ಕಾಸ್ಟಿಂಗಲ್ಲೇ ಒಂದು ಮಾಡಿ ಎಲ್ಲರೂ ಒಂದು ಒಳ್ಳೆ ಮನಸ್ಸಿರುವಂಥ ಕಲಾವಿದರು ಎಲ್ಲರೂ, ಅಂದರೆ ತುಂಬ ಖುಷಿಯಿಂದ ಎಲ್ಲರೂ.
ಸರ್. ಆಮೇಲೆ ಮೂರ್ ಜನಕ್ಕೆ ನಾನು ಕೇಳ್ತಾ ಇದ್ದೆ ಈ ಹಿಂದೆ ಎಪಿಸೋಡ್ ನಲ್ಲಿ, ಆ ನೀವೊಂದು ಯಂಗ್ಸ್ಟರ್ಸ್ ಗಳ ಜೊತೆ Rangayana Raghu ಸರ್ ಹೆಂಗೆ ಅಂತ, ನಮಗಿಂತ ಇನ್ನ ಯಂಗ್ಸ್ಟರ್ ಅಂತ.
ಏನು ನಾನೇನು ಮುದುಕ್ ನಾನೇನು ಮುದುಕ್ರಿ?
ಅದೇ
ಅದು ಸರ್, ಅದು ನನಗಿಂತ ಯಂಗ್ಸ್ಟರ್ ಅಂತ ಹೇಳಿದ್ರು, ಅದಕ್ಕೆ ನಾನು ಹೇಳಿದ್ದು
ಹೌದು, ಎಲ್ಲ ಅಲ್ಲ
ಹ್ಮ್ ಅದು ನಿಜನೂ ಕೂಡ.
ಎಲ್ಲ ಅದೊಂದು ಅದು ಖುಷಿನೂ ಹೌದಪ್ಪ, ಹೌದಪ್ಪ, ಎಲ್ಲ ಖುಷಿ ಚೆನ್ನಾಗೆ.
ಸರ್. ನೀವು ಬರೋದ್ನ ಅವ್ರು ಕಾಯ್ತಾ ಇದ್ರಂತೆ ಯಾವಾಗ್ಲೂ.
chikkanna ಆಗ್ಬೋದು, Anish ಆಗ್ಬೋದು, ಗುರು ಆಗ್ಬೋದು. ಗುರು ಅಂತೂ ದೊಡ್ಡ ನಮ್ ಗುರುನೇ ಫುಲ್ ನಮ್ಗೆಲ್ಲರಿಗೂ ಎಂಟರ್ಟೈನ್ ಮಾಡಿದ್ದು.
ಯಾವ ತರ ಸರ್?
ಅಯ್ಯೋ ಎಲ್ಲ ತರ ನಾವು ಗುರು. ಯಾ ಗುರು ಅಂದ್ರೆ ಎಗರ್ ಬಿಡೋನು,
ಏನಂತ ಕೇಳ್ತಿರ್ಲಿಲ್ಲ.
ಏನು ಅಂತ ಕೇಳ್ತಿರ್ಲಿಲ್ಲ. ಎಗರು ಅಂದ್ರೆ ಎಗರ್ ಬಿಡೋರು ತುಂಬಾ
ಅದೇನಂತ ಕೇಳೋದಲ್ವಾ ಅಂತ ಅಂದ್ರೆ
ಏ
ಅಲ್ಲ, ಸುಮ್ ಸುಮ್ನೆ ಎಗ್ರಿಸ್ಬಿಟ್ಟಿದ್ರೆ ನೀವು ಅಂತ.
ಏನಿಲ್ಲ, ಅದು ಹಂಗೆ ಹೋಗಿ ಎಲ್ಲ ನೋಡ್ಕೊ ಫೋನ್ ಹೇಳ್ಕೊಂಡು ಎಗರೋದು ಎಗರ್ ಬಿಡೋದು ಆ ಥರ ಗುರು.
ಓಕೆ,
ಅಯ್ಯೋ ರಾಮನೇ, ನಮ್ಮ ಪುಣ್ಯಕ್ಕೆ ಅದು ಎಲ್ಲಿ ರಾತ್ರಿ ಎಲ್ಲ ಮಾಡಿದ್ದಾರೆ ಕೆಲಸಗಳು.
Anish ಅವ್ರ ಹೆಂಗೆ?
Anish ಇಲ್ಲ, Anish ತುಂಬ ಹುಷಾರು.
ಹ್ಮ್
ಅದು ಬರೋದು ಹೋಗೋದು ನೋಡ್ಕೊಳ್ಳೋದು ಅವೆಲ್ಲ ಅದರಲ್ಲಿಲ್ಲ. ಹಾಂ,
ಕ್ಯಾಮ್ರಾ ಯಾವ ತರ ಹೋಗುತ್ತೆ,
ಹ್ಮ್
ಹೆಂಗೆ ಹೋಗುತ್ತೆ ಎಲ್ಲಿ ಬೀಳ್ತೀನಿ ಅವು.
ಆ್ಯಂಗಲ್ಲು, ನಾನು ಎಲ್ಲಿ ಬೀಳ್ತೀನಿ, ಅದೆಲ್ಲ ಮೆಜರ್ಮೆಂಟ್ ಇತ್ತು.
Anish ತುಂಬ ಹುಷಾರು, ತುಂಬ ಸ್ವಲ್ಪ ಪೆಕರು ಅಂದರೆ ಗುರುನೇ ಏನು ಕೇಳ್ತಿರಲ್ಲಪ್ಪ, ಎಗರು ಅಂದ್ರೆ ಎಗರು ಬಿಡೋಣ.
ಹಾ ಹಾ ಗುರು
ಅದೆಷ್ಟು ಹಾಂ chikkanna ಅಲ್ಲ, chikkanna ಹುಷಾರು, chikkanna chikkanna ಅಷ್ಟೇ.
chikkanna ಅವರು chikkanna ಅವರು ಹ್ಮ್ ಇಬ್ರು ಹುಷಾರು.
ಅಯ್ಯೋ ಎಲ್ಲರೂ ಎಲ್ಲರೂ ನಾವೆಲ್ಲರೂ ಒಂದು ರೀತಿ ಅದರಲ್ಲಿ. ಅದು ಕಾಡಲ್ಲ ನಿಮಗೆ ಅವುಗಳು ನೋಡಿದ ಮೇಲೆ ಅದು ಅಯ್ಯೋ ರಾಮ ಎಲ್ಲರಿಗೂ ಒಂಥರ
ಹ್ಮ್
ಅಲ್ಲ ಪಾಪ ಈಗ್ಲೂ ಕಣ್ಣಿಗೆಲ್ಲ ಒಂದು ಪೆಟ್ ಮಾಡ್ಕೊಂಡ್ ಬಂದಿದ್ರು.
ಏನೋ ಮಾಡ್ಕೊಂಡಿದ್ದಾನೆ ಕಳ್ಳ ಅವನು.
ಮೋಸ್ಟ್ಲಿ ನಿಮ್ ತರ ಯಾರು ಎಗ್ರು ಅಂತ ಹೇಳಿ ಅದೇನು ಮಾಡ್ಕೊ
ಹಾ, ಎಗ ಎಗರಿರ್ಬೇಕು.
ಎಗ್ರ ಪೆಟ್ ಮಾಡಿರ್ಬೇಕು.
ಅಯ್ಯೋ ರಾಮನೆ, ಹಂಗಂಗೆ ಕುಂತ್ಕೊಳ್ಳೇನೆ ಹಿಂಗೆ ಅಲ್ಲೇ ಮಲ್ಕೊಂಬಿಟ್ರೆ ನಿಂಗೆ ಎದೋಳು ಅಂತ ಎದ್ಬಿಡ್ಸ್ಬಿಟ್ಟು
ಹ್ಮ್ ಅಲ್ಲಲ್ಲೇ ಮಲಗ್ಬಿಟ್ಟವ್ರು ಕರೆಕ್ಟ್.
ಎಸ್, ಈಗ ಬರ್ತಾ ಇರೋ ಒಂದಷ್ಟು ಸಿನಿಮಾಗಳು ಸರ್,
ಹಂಗೆ.
ಹಾ
ಕೆಲವರೆಲ್ಲ ಕಂಟೆಂಟ್ ಬೇಕು, ಆಮೇಲೆ ನಮ್ಮ ಒಂದು ಮಣ್ಣಿನ ಸೊಗಡಿನ ಒಂದು ಕತೆ ಬೇಕು, ಆ ಥರ ಒಂದಷ್ಟು. ನೀವು ಸಿನಿಮಾ ಡೈರೆಕ್ಷನ್ ಕೂಡ ಮಾಡಿದ್ರೆ, ಸೊ ಹಂಗಾಗಿ ಕೇಳ್ತೀನಿ, ಜನರ ಪಲ್ಸ್ನ ಅರ್ಥ ಮಾಡ್ಕೊಳಕ್ ಸಿಕ್ಕಾಪಟ್ಟೆ ಕಷ್ಟ.
ಹೌದೌದು
ಅದು ಗೊತ್ತಾಗ್ಬಿಟ್ಟಿದ್ರೆ ಬರೀ ಅದೇ ತರ ಸಿನಿಮಾಗಳೆಲ್ಲ ಆಗ್ತಾ ಇತ್ತು.
ಹೌದು
ಅಂಡ್ ಒಂದು ಸಿನಿಮಾ ಈಗ forest ಬಗ್ಗೆ ಅಂತ ಅಂದ್ರೆ ಹಿಂದೆ ಎಲ್ಲೋ ಈ ಸೀನ್ ನೋಡಿದೀನಿ, ಕತೆ ನೋಡಿದೀನಿ ಅನ್ನೋದು ಪಟ್ ಅಂತ ಜಡ್ಜ್ ಮಾಡ್ಬಿಡ್ತಾರೆ ಇವಾಗ.
ಹೌದು.
ಸೊ ಇವನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ಯಾವ ತರ ಕತೆಗಳನ್ನ ಸ್ಟಾರ್ಟ್ ಮಾಡ್ತೀವಿ?
ಇಲ್ಲ, ನಾವು ಯಾವಾಗ ಪೇಪರಲ್ಲಿ ಬರಿತೀವಲ್ಲ ಆಗಲೇ ನಮ್ಗೆ ಗೊತ್ತಾಗುತ್ತೆ. ಅದು ನಮಗೆ ನಗು ಬಂದರೆ ಅದು ಫೈನಲ್ ಕೊನೆಗೆ ಥಿಯೇಟ್ರಲ್ಲಿ ಕುತ್ಕೊಂಡು ಆಡಿಯನ್ಸ್ ನೋಡ್ತಾರಲ್ಲ, ಆತನೂ ನಗ್ತಾನೆ. ನಮಗಲ್ಲೇನೋ ಫೀಲ್ ಆಯಿತು ಅಥವಾ ನಮಗದು ಹಾಂಟ್ ಮಾಡ್ತು ಅಥವಾ ನಮಗಲ್ಲೇನೋ ಕ್ಯೂರಿಯಾಸಿಟಿ ಹುಟ್ಟಿತು ಅಂತ ಫಸ್ಟ್ ನಮ್ಗೆ ಹುಟ್ಟಬೇಕಲ್ಲಿ. ನಾವಿಲ್ಲ ಅದಾದಮೇಲೆ ಇಲ್ಲ ಆರ್ಟಿಸ್ಟು ಎಲ್ಲ ಸೇರ್ಕೊಂಡು ಏನೋ ಕ್ರಿಯೇಟ್ ಮಾಡ್ತೀವಿ, ಅದಾಗಲ್ಲ. ನಿಮಗೆ ಪೇಜಲ್ಲೇ ಆಗ್ಬೇಕು ಅವೆಲ್ಲ.
ಹ್ಮ್ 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 ಹ್ಮ್
ನಿಮ್ಗೆ ಬರೀತಾ ಇದ್ದಾಗೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಇದು ವರ್ಕ್ ಆಗುತ್ತೆ ವರ್ಕ್ ಆಗಲ್ಲ ಅಂತ. ಸೊ ಆಮೇಲೆ ಇವಾಗ ನಾವೇನೋ ಬರ್ದಿರ್ತೀವಿ, ರಘು ಸರು ಇವಾಗ ಆರ್ಟಿಸ್ಟು, chikkanna ಅವರು, gurunandan ಸರು, Anish, ಇವರು ಆ ಡೈಲಾಗ್ನ ಏನು ಮಾಡ್ತಾರೆ, ಇನ್ನೊಂದು ಲಿಫ್ಟು ಇನ್ನೊಂದು ಸ್ಟೆಪ್ಪು ಮೇಲೂ ಹೋಗುತ್ತದು. ಆ ಸ್ಪಾಟ್ ಇಂಪ್ರೂವೈಸೇಷನ್ ಇದ್ದೇ ಇರುತ್ತೆ ಅಷ್ಟು.
ಅಯ್ಯೋ ನಮ್ಗೆ ಇನ್ನೊಂದು ಅದು ಎಲ್ಲೆಲ್ಲಿ ಬದ್ದು ಯಾವ ಪುಸ್ತಕಗಳು ಓದಿದ್ರು ಅವೆಲ್ಲ ಗ್ರಂಥಗಳು ಅವೆಲ್ಲ ಮಂತ್ರಗಳಂತೆ ಅದು ಇದು. ಅದನ್ನ ಹೇಳಕ್ ನಾವೇ ಒಂದ್ಸಲ ಡೊರ್ರು ಅನ್ಸ್ಬಿಟ್ಟು ನಮಗೆ ಭಯ ಆಗ್ಬಿಡ್ತು. ನಾನೇನು ಹೇಳ್ಬಿಟ್ಟು ಅಲ್ಲೇ ನಾ ಆಗ್ಬಿಟ್ಟು ಏನು ಮಾಡೋದು ಅಂತೇಳಿ ನಾನು ಅದಕ್ಕೆ ಇದ್ರ ಅರ್ಥ ಏನು ಏನಿದು ಹೇಳಿ ಹೆಸರು ಹೇಳ್ಬೇಕು ಅಂದ್ಕೊಂಡು ಇಲ್ಲೆಲ್ಲ ಹುಡುಕ್ ತಂದ್ಬಿಟ್ಟಿದಾರೆ ಅವೆಲ್ಲ ನಾವು ಮಂತ್ರಗಳನ್ನ.
ಹೌದು, ಡೀಟೇಲ್ ಆಗಿ ಕೇಳೋರು ಎಲ್ಲಾನು.
ಹ್ಮ್ ಹ್ಮ್
ನನಗೆ ಅಪ್ಪ ಹೇಳ್ಬಿಟ್ಟು ತಿರುಗಿ ಇಲ್ಲೇ ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡೋದು ಅಂದ್ಬಿಟ್ಟು ಸುತ್ತ ಎಲ್ಲ ನೋಡ್ತಿದ್ದು. ಒಂದ್ಸರಿ ಮಂತ್ರ ಹೇಳ್ಬಿಟ್ಟು ಯಾರನ್ನ ಬಂದ್ಬಿಟ್ಟಾರ. ಆಮೇಲೆ ಅವ್ರ ಹತ್ತು ಕೇಳಿದ್ದೀನಿ, ಏದು ಇದ್ರ ಅರ್ಥ ತಿಳ್ಕೊಂಡ ತಿರ್ಗ.
ಹೇಳಿದ್ರ ಅರ್ಥನ?
ಅಯ್ಯೋ ಇಲ್ಲ, ಅದನ್ನ ಪಾಪ ಅವರು ಹುಡುಕಿದಾರೆ ಅದನ್ನ. ಅವರು ಯಾವುದು ಇದರಲ್ಲಿ ಅದು ಯಜುರ್ವೇದದಲ್ಲೋ ಋಗ್ವೇದ ಯಾವ್ದೋ ಯಾವ ವೇದಗಳಲ್ಲಿ ನಾಲ್ಕು ವೇದದಲ್ಲಿ ಈ ಮಂತ್ರತಂತ್ರದ
ಕೆಲವರು
ಇಲ್ಲ, ಒಂದು ನಾವು
ಅದ್ರಲ್ಲಿ
ರೆಫರೆನ್ಸ್ ಹಾಂ
ನಾಲ್ಕೈದು ಸಲ ನಾವು ಸತ್ಯವರು ಕೂಡ ಕೊಳ್ಳೇಗಾಲ ಆ ಕಡೆ ಎಲ್ಲ ಹೋಗಿ
ಅದನ್ನೆಲ್ಲ ಓ
ಓಕೆ,
ಸೊ ಅದೆಲ್ಲ ಮಂತ್ರ ಅವ್ರನ್ನೆಲ್ಲ ಮೀಟ್ ಮಾಡಿ ಸೊ ಎಲ್ಲ ಡೀಟೇಲ್ ತಗೊಂಡಿದ್ದೀವಿ.
ಕೆಲವರು ಇವ್ರ ಹತ್ರ ಮೀಟ್ ಮಾಡಿ ತಗೊಂಡು.
ವರ್ಕ್ ತುಂಬಾ
ಒಟ್ನಲ್ಲಿ ಅದೆಲ್ಲ ತಿಳ್ಕೊಂಬಂದ್ಬಿಟ್ಟು ಸರ್ ಕೈಲಿ ನೀವು ಮಂತ್ರ ಹೇಳ್ಸಿದೀರ. ಸರ್ ಹೇಳಿ
ಹಾ
ಹೌದು.
ಸರ್ ಒಂದೆರಡು ಮಂತ್ರ ಹೆಂಗಿತ್ತು?
ಓ ಈಗ ಹೇಳ್ತೀನಿ ಮತ್ತೆ ಇಲ್ಲೇನ ಬರ್ಲಿ ಇವಾಗ. ಓ ನೀನು ಒಳ್ಳೆ ಕತೆ.
ಅಲ್ಲ, ಅಲ್ಲಿರೋದು ಹಿಂಗೆ ಹಾಕೊಂಡ್ಬಿಡ್ತೀವಿ ನಾವು, ಏನು ಬರಲ್ಲ.
ಅದಕ್ಕೆ ಅದು ಹಾಕೊಂಡು ಪಾಪ ಒಳ್ಳೇದು ಯಾವ್ದು ತರಿಸಿದ್ರು, ರುದ್ರಾಕ್ಷಿ ಮಣಿ ತರಿಸ್ಬಿಟ್ಟು ಅದಕ್ಕೆ ಇದನ್ನು ಸರ್ ಇಂಥ ಕಡೆ ಅವೆಲ್ಲ ತಲಕಾಯಿ ಬಿಲ್ಡುಗಳು ಹಾಕ್ತಾ ತರಿಸ್ಬಿಟ್ಟಾರ ಇವರು.
ಹ್ಮ್
ಹ್ಮ್
ಇದೊಂದು ಹಾಕಳಿ ಸರ್, ಇದೊಂದು ಹಾಕಳಿ ತಲಕಾಯಿ ಬಿಲ್ಡೆ, ಎಲ್ಲ ತಲಕಾಯಿ ಬಿಲ್ಡೆ ಡೈರೆಕ್ಟ್ರೇ ಇವೆಲ್ಲ ತಲಕಾಯಿ ಬಿಲ್ಡೆ ಅಂತಂದೆ. ಒಂದೇ ಇದೊಂದು ಹಾಕಳಿ ಸರ್, ಅದೊಂದು ಹಾಕೊಂಡು ಆಮೇಲಿಂದ ಇನ್ನೊಂದು ರುದ್ರಾಕ್ಷಿ ಕೊಟ್ಟರು. ಸರಿ ಇದೊಂದು ರುದ್ರಾಕ್ಷಿ ತರಿಸಿದ್ದೀನಿ, ಇದನ್ನೂ ಹಾಕಳಿ ಏನಾಗಲ್ಲ ಅಂತೇಳಿ. ಅಲ್ಲಿ ನೋಡಿ ಇದು ಬಿಳಿಯೋದು ಕಾಣ್ತದೆ, ಅದು ನಿಮ್ಗೆ ಗೊತ್ತಿಲ್ಲ ನಿಮ್ಗೆ, ನಾವು ಹಂಗನ್ಕೋತೀವಿ ಈ ಈ ಮಲೆಗೆ ಪ್ರಯೋಗ ಇದರಲ್ಲಿ ನಡೀತಾ ಇದೆಯಲ್ಲ ಅದನ್ನ ಅದನ್ನ ಎಷ್ಟು ಭಾರ ಅಂತ ಅನ್ಸ್ಬಿಡೋದು ಗೊತ್ತಾ ನಂಗೆ ಹಾಕಿದ್ರೆ.
ಹೌದು, ಸಿಕ್ಕ
ನಾನು ಹೇಳ್ದೆ ಡೈರೆಕ್ಟ್ರೇ ಡೈರೆಕ್ಟ್ರೇ ನೋಡಿ ನೀವು ಹಿಂಗ್ ಇಟ್ಕೊಳ್ಳಿ ಏನು ಅನ್ಸಲ್ಲ, ನನ್ಗೆ ಸಿಕ್ಕಾಪಟ್ಟೆ ಭಾರ ಅನ್ಸಿದೆ ಕಣ್ರಿ ಅಂತ.
ಅದ್ರಲ್ಲೆಲ್ಲ ಬಂದು ಕುತ್ಕೊಂಡ್ಬಿಡುತ್ತಲ್ಲ ಸರ್ ಅದ್ರಲ್ಲೇ.
ಗೊತ್ತಿಲ್ಲ ಅದೇನು ಅಂದ್ಬಿಟ್ಟು ಅದೆಲ್ಲನೂ ಅದು ಮೈಂಡು ಏನೋ ಗೊತ್ತಿಲ್ಲ. ಹ್ಮ್ ಆ ಥರದ್ದೇ ಇಲ್ಲಪ್ಪ, ಆ ಥರದ್ದು ಏನಾಗ್ಲಿ, ಯಾಕಂದ್ರೆ ನಾವು ಒಳ್ಳೆಯವರಲ್ಲ, ಇವರೆಲ್ಲ ಎಲ್ಲರೂ ಒಳ್ಳೆಯವ್ರೆ, ನಮ್ಮ ನಿರ್ಮಾಪಕರು ಒಳ್ಳೆಯವ್ರೆ, ಇವರು ಒಳ್ಳೆಯವರು.
ಓಕೆ ಸರ್, ನಿಮ್ಗೆ ಎಲ್ಲೂ ಒಂದು ನೆಗೆಟಿವ್ ಅಂತ ಏನೋ ಅನ್ನಿಸ್ತು? ಹ್ಮ್ ಹ್ಮ್
ಅದು ಹೇಳಿದ್ನಲ್ಲ ನಿಮಗೆ, ಇವ್ರು ನಮ್ಗೆ ಎಂತೆಂಥ ಕಡೆ ಕರ್ಕೊಂಡು ಹೋಗಿದ್ದಾರೆ. ನಮ್ಗೆ ಒಂದೇ ಒಂದು ದಿವಸ ಕಾಣಿಸಿದ್ದು ಅದು ಹಾವು, ಒಂದು ಚೇಳು ಕೂಡ ಕಂಡಿಲ್ಲ ನಮ್ಗೆ ಇಲ್ಲಿ.
ಹ್ಮ್
ಸತ್ವಲ್ಲಿ ಹೇಳ್ತೀನಿ ಕೇಳಿ, ಒಂದು
ಹೌದು.
ಲೀಚಸ್
ಅಷ್ಟೆ.
ಹಾವು ಬಿಡಿ, ಅವು ಪಾಪ ಅವು ಏನ್ ಮಾಡ್ತಾರೆ ಆ ಮನುಷ್ಯರಿಗೋಸ್ಕರ.
ಬರ್ತವೆ, ಹೀರ್ಕೊಂಡು ಹೋಗ್ಬಿಡ್ತವೆ.
ಅವು ಏನ್ ರಕ್ತ ಏನ್ ಬೇರೆ ಸೊಳ್ಳೆಯಲ್ಲಿ ರಕ್ತ ಇರ್ತದೆ, ಮನುಷ್ಯರಲ್ಲೇ ತಾನೆ ರಕ್ತ ಇರೋದು, ಅವು ಕುಡ್ಕೊಂಡು ಹೋಗಿ ಬರ್ಬೇಕಲ್ಲ.
ಹ್ಮ್
ಅಲ್ಲಿ ಸಕಲೇಶ್ಪುರದಲ್ಲಿ ನಮ್ಗದು ಅದು ಅನ್ಸಿದ್ದು.
ಹ್ಮ್
ಹಂಗಾಗಿ ಅದು ಅದು ಎಲ್ಲೋ ಆ ಥರದ್ದೇನು.
ಒಟ್ಟು ಒಂದಷ್ಟು ಒಳ್ಳೆ ಅನುಭವ, ಒಂದಷ್ಟು ಒಳ್ಳೆ ಮಂತ್ರಿಗಳನ್ನೆಲ್ಲ ಕಲ್ತ್ಕೊಂಡ್ ಬಂದಿದ್ದೀನಿ.
ಅವ ಮಂತ್ರಗಳು ನಿಜವಾಗ್ಲೂ ಹೇಳ್ಸ್ರು ಬಿಡ್ಲಿಲ್ಲ, ಅದು ಹೇಳ್ಸಿದ್ರು. ಆಮೇಲಿಂದ ಏನೇನೋ ಒಂಥರ ಅಟ್ಮಾಸ್ಫಿಯರ್ ಚೆನ್ನಾಗಿತ್ತು ನಿಜವಲ್ಲ.
ನೈಸ್ ನೈಸ್, ಸೂಪರ್.
ಹ್ಮ್
ಆಮೇಲೆ ಸಾರ್ ಕೆಲವು ಬೇರೆ ಏನು
ಎಸ್
ಗಿಬ್ರಿಶ್
ಡಿಫ್ರೆಂಟ್ ಭಾಷೆ ಅದೆಲ್ಲ ಯೂಸ್ ಮಾಡಿ ಸಿನಿಮಾದಲ್ಲಿ.
ಹೌದು ಸರ್, ಏನೇನೋ ಹೇಳ್ತಾರೆ ಸರ್, ಅದಕ್ಕೆ ನಾನು ಹೇಳ್ತಿದ್ದೀನಿ, ಏನು ಹೇಳ್ತಾರೆ ಸರ್?
ಅದು ಒಂದು ಒಂದು ಯಾವುದೋ ಒಂಥರದ ಸೀನ್ ಬಂತು ಬಂತ ಹಂಗೆ ಅದನ್ನ ಮಾಡೋದು ಮಾಡ್ಬಿಟ್ಟು ಅದನ್ನ ಇದನ್ನ ನೋಡಿ ಇದನ್ನ ಹೇಳೋಣ ಇದನ್ನ ಅಂತ ಅಂದ್ವಿ. ಅದೇನು ಸರ್ ಹೇಳಿ ನೋಡೋಣ ಅಂತ ಅಂದ್ವಿ. ಅದು ಹೇಳಿದ್ರೆ ಹಾ ಸಾ ಚೆನ್ನಾಗಿದೆ ಇಟ್ಕೊಳ್ಳಿ ಇಟ್ಕೊಳ್ಳಿ ಅಂತ.
ಹೇಳಿ ಸರ್, ಹೇಳಿ.
ಅದು ಗೊತ್ತಿಲ್ಲ ನಿನ್ಗೆ, ಅವೆಲ್ಲ ಹೇಳ್ಬಾರ್ದು ಸುಮ್ಮನೆ, ಅದನ್ನ ಸಿನಿಮಾದಲ್ಲಿ ನೋಡ್ಬೇಕು, ಅವೆಲ್ಲ
ಅದೇಳ
ಸರ್ಪ್ರೈಸ್.
ಹೇಳ್ಬಾರ್ದು. ಅಯ್ಯೋ ಅಯ್ಯೋ ಹ್ಞೂ ಹ್ಞೂ ಹೇಳ್ಬಾರ್ದು, ಅವೇನು ಹೇಳ್ಬಾರ್ದು ಸತ್ವಲ್ಲಿ ಹೇಳ್ಗೆ ಇಲ್ಲ, ಏನ್ ನಿಜವಲ್ಲ ಹೇಳ್ಬಾರ್ದು, ನಿಜವಲ್ಲ.
ಅಲ್ಲ, ಒಂದ್ ಲೈನ್ ಬಿಡಿ ಸರ್, ಒಂದ್ ಲೈನ್ ಸರ್. ಸರ್ ನಿಮ್ಮ ಅದ್ರಲ್ಲಿ ಕೇಳಕ್ ಇಷ್ಟ ಸರ್. ಅಲ್ಲ, ಆಡಿಯೋ ಟೆಸ್ಟಿಗೆ ಹೇಳಿದ್ರಿ
ಹ್ಞೂ ಆಡಿಯೋ ಟೆಸ್ಟಿಂಗ್ ಕೇಳಿದ್ನಲ್ಲ, ಆ ಸ್ಪೀಚ್ ಮಾತಾಡ್ತಾರೆ, ಅದನ್ನ ಸ್ವಲ್ಪ ಬಿಟ್ನಲ್ಲ ಅಷ್ಟೇ ಆ ಥರದ್ದು.
ಅಷ್ಟಕ್ಕೆ ಥಿಯೇಟರ್ಗೆ ಕರಿಬೇಕು ಅಂತ ನೀವು.
ಹೌದು ಹೌದು ಹೌದು.
ಎಸ್ ಎಸ್ ಸರ್, ಇನ್ನೇನು ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ ಸಿನಿಮಾ ಬರಕ್ಕೆ, ನಮ್ಮನ್ನ ಎಂಟರ್ಟೈನ್ ಮಾಡಕ್ಕೆ. ಸೊ ಒಂದು ಒಳ್ಳೆ ಮಲ್ಟಿ ಸ್ಟಾರ್ ಸಿನಿಮಾ. ಸೊ ರೈಟರ್ ಇಂದಾನೆ ಶುರು ಮಾಡ್ಬಿಡ್ತೀನಿ ಸರ್, ಜನಗಳಿಗೆ ಒಂದು ಇನ್ವಿಟೇಷನ್.
Forest ಈ ವರ್ಷದ blockbuster two thousand twenty five cinema guarantee. ಆ ಕಾನ್ಫಿಡೆನ್ಸ್ ನಮ್ಮ ಇಡೀ ಟೀಮ್ಗಿದೆ. ಸೊ ಜೈ forest.
Jai forest sir, director sir,
ತುಂಬ ಇಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ಇದೇ ಜನವರಿ ಇಪ್ಪತ್ನಾಲ್ಕನೇ ತಾರೀಕು ಬರ್ತಿದೆ. ಎಂಟರ್ಟೈನ್ಮೆಂಟು, ಒಂದು ಥ್ರಿಲ್ಲಿಂಗು, ಎಲ್ಲದಕ್ಕೂ ಮೇಯ್ನು ಎಂಟರ್ಟೈನ್ಮೆಂಟು, ಮನೋರಂಜನೆ ಕೊಟ್ಟೆ ಕೊಡುತ್ತೆ. ನೀವು ಕೊಡೋ ಕಾಸಿಗೆ ಮೋಸ ಇಲ್ಲ. ಖಂಡಿತ ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ.
Raghu sir.
S, Forest, ಕಾಡು, ವನ, ನಮ್ಮನ್ನು ಇಂಗ್ಲೀಷ್ ಒಂದೇ ಒಂದು forest ಅಂತೀವಿ, ನಮ್ಗೆ ಎಷ್ಟು ಪದ ಬರ್ತಾರೆ ನೋಡಿ, ಕಾನನ, ವನ, ಕಾಡು, ಬನ, ಹೌದಲ್ವ, ಎಷ್ಟಂತೀವಿ.
ಹೌದು, ಬನ.
ನಿಜವಾಗ್ಲೂ ಈ ನನ್ನ ನನ್ನ ಡೈರೆಕ್ಟ್ರಿಗೆ ಆಗ್ಬೋದು, ನಮ್ಮ ನಮ್ಮ ರೈಟ್ರ್ ಆಗ್ಬೋದು, ಇವ್ರು ಸೇರ್ಕೊಂಡು ಮಾಡಿರೋ ಕತೆ ಇದೆಯಲ್ಲ ಇದು, ಈ ಈ ಒಂದು ನೆನಪಂತೂ ಇದೆ. ಒಂದು ನೆನಪು ತುಂಬ ಗಾಢವಾದ ನೆನಪೊಂದು ಕರ್ನಾಟಕಕ್ಕೆ ಒಂದು ಒಂದಿದೆ. ಅದು ಅದು ನಾನೇನು ಅಂತ ಇವಾಗ ರಿಲೀವ್ ಮಾಡಲ್ಲ. ಅದು ಅದು ಜನಕ್ಕೆ ಬಂದರೆ ನಿಜವಾಗ್ಲೂ ಅದ್ರದ್ದು ಒಂದು ನೆನಪಿದೆ. ಅದು ಅದು ನಾನು ಅದಕ್ಕೆ ಹೇಳಿದ್ನಲ್ಲ, ವಸ್ತು ಉಳಿಸೋದು ಮಾಡ್ತಾರೆ, ಅದನ್ನು ಅಳಿಸೋದು ಮಾಡ್ತಾರೆ. ಈ ನಾವಿಲ್ಲಿ ಬಚ್ಚಿಕ್ಕಿದ್ದು ಮಾಡಿದ್ವಿ ಅಂದ್ಬಿಟ್ಟು ಅದು ಯಾವ ಬಚ್ಚಿಕ್ಕಿರೋದು, ಎಷ್ಟು ಬಚ್ಚಿಕ್ಕಿದ್ದಾರೆ, ಯಾರು ಬಚ್ಚಿಕ್ಕಿದ್ದಾರೆ, ಹೆಂಗೆ ಹೆಂಗೆ ಬಚ್ಚಿಕ್ಕಿದ್ದಾರೆ, ಆ ಥರದ್ದು ಒಂದು ಮಾಡಿ ತುಂಬ. ಯಾಕಂದರೆ chikkanna ಆಗ್ಬೋದು, Anish, gurunandan, ಅರ್ಚನಾ, ಪಾಪ ನಮಗೆಲ್ಲ ನಾವು ಗಂಡು ಗಂಡಸ್ರೆ ಕಣ್ರಿ, ಇದು ಒಂದೇ ಕಣ್ರಿ ಹೆಣ್ಮಗ, ಇವ್ರು ಮಾಡಿದ ಕೆಲಸ ಇವರು ನಮ್ಮ ಸಮಕ್ಕೆ ಅವಳು ಓಡಾಡೋದು ಮಾಡೋದು ಏ ಬಿಡ್ತಿರ್ಲಿಲ್ಲಪ್ಪ ಮಾಡಿದ್ರು. ಇಷ್ಟೇ ಒಂದು ಅದು ನಿಮಗೆ ಒಂದು ಒಂದು ಸಿನಿಮಾ ಅಂತಂದರೆ ನಿಮಗೆ ಎಲ್ಲ ಥರದ್ದು ಆಗಬೇಕಲ್ಲ, ಗಾಳಿ, ನೀರು, ಭೂಮಿ, ಬೆಂಕಿ, ಆಕಾಶ ಅಂತ ಅಂದರೆ ಎಲ್ಲ ಥರ ಬಿಸಿನೂ ಬೇಕು, ತಣ್ಣಗಿರೂ ಬೇಕು, ಅದಕ್ಕೊಂದು ಎತ್ತರನೂ ಬೇಕು. ಇದು ಎಲ್ಲವನ್ನು ಇದಕ್ಕೆ ಇದಕ್ಕೆ ಸೇರಿಸಿದ್ದಾರೆ ಅಂತ ಅನ್ಸುತ್ತೆ. ನಿಮ್ಗೆ ಒಳ್ಳೆ ಮಜಾ ಕೊಡುತ್ತೆ. ಈಗಾಗಲೇ ನಿಮಗೆ ಸುಮ್ಮನೆ ಸುಮ್ಮ ಒಂದು ಬಿಟ್ಟಿದಾರಲ್ಲ, ಏನು ಮೂಗೇನು ಕುಂಡಿಲ ಐತ ಅಂದ್ಬಿಟ್ಟು ಈ ಥರದ ಸಾಕಷ್ಟು ಡೈಲಾಗ್ ಅವ್ರು ಚೆನ್ನಾಗಿ ತುಂಬ ಚೆನ್ನಾಗಿ ಬರೆದಿದ್ದಾರೆ ಅದನ್ನು. ಆ ಥರದಲ್ಲಿ ಯಾ ನಿಮ್ಮ ಈಗ ಒಂದು ಏನೋ ಒಂದು ನಿರೀಕ್ಷೆ ಮಾಡ್ಕೊಂಡು ಬರ್ತಿರಲ್ಲ forest ಅಂದ್ಕೊಳ್ಳೆ, ಇದು ಅದಿಲ್ಲ, ಅದು ಬಿಟ್ಟು ಬೇರೆ ಇದೆ, ಅದು ಬಿಟ್ಟು ಬೇರೆ ಇದೆ, ಹೌದು.
ಹ್ಮ್.
ಆದರೆ ಇದು ನಡೆಯೋದಲ್ಲೇ, ಹಾಗಾಗಿ ಇದಕ್ಕೆ forest ಅಂತ ಅನ್ ಅನ್ ಮಾಡಿದ್ದಾರೆ. ಯಾಕಂದರೆ ಡಿಪಾರ್ಟ್ಮೆಂಟ್ forest ಡಿಪಾರ್ಟ್ಮೆಂಟ್ ಅಂತ ಇರೋದ್ರಿಂದ ಅದು ಮಾಡಿದ್ದಾರೆ. ಆ ನಿಮ್ಮ ಇಷ್ಟು ಜನದ ಎಲ್ಲರೂ ಒಂದು ಇವ್ರ ಕತೆ ಆಗ್ಬೋದು, ಇವ್ರ ವರ್ಕ್ ಆಗ್ಬೋದು, ನಮ್ಮೆಲ್ಲರ ಇದನ್ನು ಇದಾಗ್ಬೋದು, ಯಾವುದೋ ಆ ನಿರೀಕ್ಷೆಗಳು ಯಾವುದೂ ಹುಸಿಯಾಗಲ್ಲ. ನೀವು ಖುಷಿ ಪಡ್ತೀರಾ. ಆಮೇಲೆ ಒಬ್ಬ ಒಬ್ಬರು ನೋಡಿ ಇನ್ನೊಬ್ರಿಗೆ ಹತ್ತು ಜನ ಕೇಳೋವಂಥ ಸಿನಿಮಾ ಇದು. ಅದಂತೂ ಒಂದು ನಮಗೆ ಬಹಳ ಒಂದು ಪ್ರೀತಿಯಿಂದ ಒಂದು ಒಂದು ನಂಬಿಕೆಯಿಂದ ನಾವು ಹೇಳ್ತೀವಿ. ನಾವು ಇದನ್ನು ಒಂದು ಒಂದು ಸರಿ ನೋಡಿದ್ಮೇಲೆ ನೀವು ಅದನ್ನು ಐ ನೋಡ್ ಮಜಾ ಏನೋ ನೋಡ ಅನ್ನಂಗೆ ಹೇಳ್ತೀರ. ಆ ಒಂದು ಭರವಸೆ ನಮಗಿದೆ. ಈ ಇದಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ, ಸಹಾನುಭೂತಿ, ಪ್ರೀತಿ, ನಿಮ್ಮೆಲ್ಲರದು, ಯೂಟ್ಯೂಬ್ನವ್ರದ್ದು ಎಲ್ಲರದು ಸಪೋರ್ಟ್ ಎಲ್ಲನೂ.
Yes, thank you sir, thank you. ಸಾಕಷ್ಟು ವಿಚಾರ ನಾವು ಮಾತಾಡಿದ್ರಿ ಅಂಡ್ ಅದೊಂದು ಗಿಬ್ರಿಷ್ ಭಾಷೆ ಮಾತ್ರ ಹೇಳಲಿಲ್ಲ.
ನಿಜವಾಗ್ಲೂ ಬೇಡ ಹೇಳಿ ಇವ್ರು ಡೈರೆಕ್ಟ್ರು ಅದನ್ನು ಹುಡುಕ್ಸಿ ಹುಡುಕ್ಸಿ ಅಷ್ಟು ಅವು ಹಿಂಗೆ ಮಾತಾಡಿದ್ರೆ ಜಿಬ್ರಿಶ್ ಅಂತ ಅನಿಸ್ತದೆ ಅದು. ಮಂತ್ರಗಳು ಅಂತ ಹಂಗಿದಾವೆ ಹೇಳಿ. ಹಾಂ ಸಾರಿ ಇಲ್ಲಿ ಮಾತಾಡಿ ಅಂತಂದ್ರು, ಅಲ್ಲಿ ಮಾತಾಡಿದ್ದೀನಿ ಅಲ್ಲಿ, ಅದಕ್ಕೋಸ್ಕರ
ಆ ಒಂದು ಭಾಷೆ ಕೇಳಕ್ಕೆ, ಆ ನಿಮ್ಮ ಒಂದು ಪಾತ್ರಗಳನ್ನ ನೋಡಕ್ಕೆ, ಎಂಜಾಯ್ ಮಾಡಕ್ಕೆ ನಾವಂತೂ ಥಿಯೇಟರ್ಗೆ ಹೋಗ್ತೀವಿ ಇಪ್ಪತ್ನಾಲ್ಕನೇ ತಾರೀಕು. ಅಂಡ್ thank you, ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ. ಇಷ್ಟೊತ್ತು ಫಿಲ್ಮಿಬೀಟ್ಗೆ ಟೈಮ್ ಕೊಟ್ಟು ಮಾತಾಡಿದ್ರಿ. Thank you sir. Thank you.
ನಮಸ್ತೆ.
ನಮಸ್ತೆ.